ಹಾಯ್ ಹಲೋ ವೀಕ್ಷಕರೇ, Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ನಾನಿವತ್ತು ಶ್ರವಣಬೆಳಗೊಳ ಪಕ್ಕದ ಬೆಟ್ಟಹಳ್ಳಿ ಅನ್ನೋ ಒಂದು ಊರಲ್ಲಿದ್ದೀನಿ. ಬೆಟ್ಟಹಳ್ಳಿನಲ್ಲಿ ಇದು ನೋಡಿ, ಇದು ಮಹೇಂದ್ರ ಅಂತ ಇದ್ದಾರೆ. ಮಹೇಂದ್ರ ಅವರ ಮನೆ ಇದು. ಇವರು ಏನಾಗಿದೆ ಅಂದ್ರೆ, ಧರ್ಮಸ್ಥಳ ಸ್ವಸಹಾಯ ಸಂಘದಿಂದ ಸಾಲ ತಗೊಂಡಿದ್ದಾರೆ. ಸಾಲ ತಗೊಂಡು ಅವ್ರಿಗೆ ತುಂಬಾ ಟಾರ್ಚರ್ ಆಗ್ತಾ ಇದೆ. ಆಮೇಲೆ ಅವರ ಫಸ್ಟ್ ಅದೆಲ್ಲದಕ್ಕಿಂತ ಮುಂಚೆ ಅವರ ಮನೆಯ ಪರಿಸ್ಥಿತಿನ ಫಸ್ಟ್ ನೋಡೋಣ ಬನ್ನಿ. ಇಲ್ಲಿ ಏನು ಪರಿಸ್ಥಿತಿ ಇದೆ ಅಂದ್ಬಿಟ್ಟು. ಇದು ಅವರು ಓಡಿಸ್ತಾ ಇದ್ದ ಟೆಂಪೋ ಇದು, ಅವರು ಬಾಡಿಗೆ ಹೊಡಿತಾ ಇದ್ದಿದ್ದ ಟೆಂಪೋ ಇದು. ಅದು ಇವಾಗ ತುಕ್ಕು ಹಿಡಿತಾ ನಿಂತಿದೆ. ಏನಕ್ಕೆಂದ್ರೆ ಕಾರಣ ಇದೆ ಅದಕ್ಕೆ, ಸುಮ್ಮನೆ ನಿಂತಿಲ್ಲ ಅದು. ಅವರೇನು ಸೋಂಬೇರಿಯಾಗಿ ಇದನ್ನ ನಿಲ್ಸಿಲ್ಲ, ಇದು ನಿಂತಿದ್ದಕ್ಕೆ ಕಾರಣಗಳಿದೆ. ಬನ್ನಿ, ಮನೆ ತಗೊಂಡ್ರಲ್ಲ ಸರ್, ಬನ್ನಿ ಇಲ್ಲಿ ನೋಡಿ. ಇವರು ಮಹೇಂದ್ರ ಅಂತ. ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ. ಈಗ ಮೈನ್ ಏನಾಗಿದೆ ಅಂದ್ರೆ, ಇವರ ಮನೆ ಪರಿಸ್ಥಿತಿ ನೋಡಿ. ಇವರು ಏನಕ್ಕೆ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂದ್ರೆ, ಬನ್ನಿ ಬನ್ನಿ ಸರ್ ಇಲ್ಲಿ. ಇವರ ತಾಯಿ ಅನಾರೋಗ್ಯದ ಕಾರಣದಿಂದ ಹಾಸಿಗೆ ಹಿಡಿದಿದ್ದಾರೆ. ಅವ್ರಿಗೆ ಎದ್ದು ಓಡಾಡಕ್ಕೂ ಆಗಲ್ಲ, ಎದ್ದು ಓಡಾಡಕ್ಕಾಗಲ್ಲ ಅವ್ರಿಗೆ, ಹಾಸಿಗೆ ಹಿಡಿದು ಬಿಟ್ಟಿದ್ದಾರೆ ಅವರು. ಸೊ ಅವ್ರನ್ನ ಆರೈಕೆ ಮಾಡೋದಕ್ಕೋಸ್ಕರ ಇವರು ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಅವ್ರನ್ನ ಆರೈಕೆ ಮಾಡ್ಬೇಕು, ಯಾಕಂದ್ರೆ ಅವ್ರಿಗೆ ಎದ್ದು ಓಡಾಡಕ್ ಆಗ್ತಾ ಇಲ್ಲ.
ಅವ್ರು ಬಿಟ್ಟು
ಅವರ ಪ್ರತಿಯೊಂದು ಕೆಲಸನೂ ಇವರೇ ನೋಡ್ತಾ ಇದ್ದಾರೆ, ಮಹೇಂದ್ರ ಅವರೇ ನೋಡ್ಕೊತಾ ಇದ್ದಾರೆ. ಸೊ ಅದರಿಂದಾಗಿ ಅವ್ರು ಕೆಲ್ಸಕ್ಕೆ ಹೋಗಕ್ ಆಗ್ತಾ ಇಲ್ಲ, ದುಡಿಯಕ್ ಆಗ್ತಾ ಇಲ್ಲ. ಇದ್ರ ಮಿಡ್ಲಲ್ಲಿ ಏನಾಗಿದೆ ಅಂದ್ರೆ, ಅವರು ಧರ್ಮಸ್ಥಳ ಸ್ವಸಹಾಯ ಸಂಘದಿಂದ ಲೋನ್ ತಗೊಂಡಿದ್ದಾರೆ. ಲೋನ್ ತಗೊಂಡು ಅವರು ಲೋನ್ ಕಟ್ಟಕ್ ಆಗದಿಲ್ಲ. ಇವಾಗ ಕಟ್ಟಕ್ ಯಾಕೆ ಆಗ್ತಾ ಇಲ್ಲ ಅಂದ್ರೆ, ಅವರು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಅದಕ್ಕೋಸ್ಕರ ಕಟ್ಟಕ್ ಆಗ್ತಾ ಇಲ್ಲ. ಸೊ ಈಗ ಸಂಘದವ್ರು ಬಂದು ಅವ್ರಿಗೆ ತುಂಬಾ ಟಾರ್ಚರ್ ಮಾಡ್ತಾ ಇದ್ದಾರೆ. ಏನಿಲ್ಲ, ಏನೇನ್ ಘಟನೆಗಳು ನಡೆದಿದೆ ಅಂದ್ಬಿಟ್ಟು ಈಗ ಅವ್ರ ಹತ್ರ ಏನ್ ಕೇಳೋಣ. ಸರ್, ನೀವು ಯಾವಾಗ ಸಾಲ ತಗೊಂಡಿದ್ದು ಸರ್?
ಸಾಲ ಈಗ ತಗೊಂಡು ಒಂದು 2 ವರ್ಷ ಆಯ್ತು.
ಹಾ
1.60 ನಾನ್ ತಗೊಂಡಿದ್ದೆ.
ಹಾ
ನನ್ನ ಹೆಂಡತಿ ಹೆಸರಲ್ಲಿ 60,000 ತಗೊಂಡಿದ್ದೆ.
ಓಕೆ.
ಅದಕ್ಕೆ ಮುಂಚೆ ನಮ್ ತಾಯಿ ಇದ್ದಿದ್ದು, ತಾಯಿ ಇದ್ದಿದ್ನ ಇವರು ಇದ್ ಮಾಡ್ಬಿಟ್ರು, ವಯಸ್ಸಾಗೈತೆ ಇವ್ರಿಗೆ ಕೊಡಕ್ಕಾಗಲ್ಲ ಲೋನು, ಇವ್ರು ತೆಗೆದಾಕ್ಬಿಟ್ಟು ನೀ ಹೆಂಡತಿ ಸೇರ್ಸ್ಕೊಬಿಡು ಅಂದ್ಬಿಟ್ರು.
ಹ್ಮ್ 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 ಹ್ಮ್
ಯಾಕೆಂದ್ರೆ ಇವ್ರ ಆರೋಗ್ಯ ಏನಾರು ಕೆಟ್ರೆ ಇವ್ರಿಗೆ ನಾವು ಸವಲತ್ತು ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಅವ್ರನ್ನ ತೆಗೆದ್ಬಿಟ್ಟು ಅವ್ರನ್ನ ಸೇರಿಸಿ ಒಂದ್ 2 ತಿಂಗಳೊಳಗಡೆ ಇವ್ರದಿಂದ ಟ್ರಾನ್ಸ್ಫರ್ ಮಾಡಿರೋದು, ಹೊಸ್ದಾಗೇನಲ್ಲ, ಟ್ರಾನ್ಸ್ಫರ್ ಹಳೆ ಇದೆಯಾ, ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ 60,000 ಕೊಟ್ರು.
ಹ್ಮ್ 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 ಹ್ಮ್
ಕೊಟ್ಟು ಅಂದ್ಮೇಲೆ ನಾವು ಸ್ವಲ್ಪ ದಿವಸ ಕಟ್ಕೊಂಡು ಇದ್ ಮಾಡ್ತಿದ್ದೆ. ಅಮ್ಮನ ಚೆನ್ನಾಗಿತ್ತು.
ಹ್ಮ್
ಇದ್ದಾಗ ಇದ್ದಿದ್ದಂಗೆ ನಮ್ಮ ಅಮ್ಮಂಗೂ ಹುಷಾರಿಲ್ಲಂಗಾಯ್ತು.
ಹ್ಮ್
ಹುಷಾರಿಲ್ಲದ ಆದ ತಕ್ಷಣ ಹೆಂಡ್ತಿನೂ ಇವ್ರನ್ನ ಆರೈಕೆ ನೋಡಕ್ಕಾಗಲ್ಲ ಅಂದ್ಬಿಟ್ಟು ಬಿಟ್ಟು ಹೋಗಕ್ಕೆ ಪ್ರಯತ್ನ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರ ತಂದೆ ಕರೆಸಿದ್ರು, ಅವ್ರಿಗೆ ನಮ್ಮ ಮೇಲೆ ವರದಕ್ಷಿಣೆ ಟಾರ್ಚರ್ ಕೊಡ್ತೀನಿ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀನಿ ಅಂದ್ರು ಮಂಡ್ಯಕ್ಕೆ.
ಈಗ ಇದು ನಿಮ್ಮ ಈ ಇದರಲ್ಲಿ ಸಂಘದ ಸಾಲದಲ್ಲಿ ಉಳಿತಾಯ ಖಾತೆ ಅಂತ ಇದೆಯಾ?
ಹ್ಮ್ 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 ಉಳಿತಾಯ ಕಾಯ್ತೆ ಅಂತ 20 ರೂಪಾಯಿ ಕಟ್ಟಿಸ್ಕೊತಾರೆ.
ಹಾ, ಉಳಿತಾಯ ಖಾತೆನಲ್ಲಿ ಅಮೌಂಟ್ ಇದೆಯಾ?
ಆದ್ರೆ ನಮ್ಗ್ ಅಮೌಂಟ್ ಇದ್ದಿಂತ ನಮ್ಗೆ ಏನು ಗೊತ್ತಿಲ್ಲ, ಬುಕ್ ಅಲ್ಲಿ ಮಾತ್ರ ಎಂಟ್ರಿ ಮಾಡ್ಕೊಂಡೋಗ್ತಾರೆ.
ಅದಕ್ಕೆ ನಾಮಿನಿ ಯಾರು ಮಾಡಿದ್ದಾರೆ?
ನಾಮಿನಿ ನಮ್ ತಾಯಿ ಇತ್ತು ಫಸ್ಟ್, ಈಗ ನಮ್ಮ ಅಮ್ಮನ ಚೇಂಜ್ ಮಾಡಿದಾಗ ಅವ್ರಿಗೆ ಹಾಕ್ಯಾರ.
ಹಾ, ಯಾರಿಗೆ?
ಹೆಂಡ್ತಿಗೆ.
ಹಾ, ನಾಮಿನಿ ನಿಮ್ಮ ಹೆಂಡತಿ.
ಹೆಂಡ್ತಿ ಮಾಡೋರೆ.
ಸೊ ನಿಮ್ಮ ಹೆಂಡತಿ ಇವಾಗ ನಿಮ್ಮನ್ನು ಬಿಟ್ಬಿಟ್ಟು ಹೋಗಿದ್ದಾರೆ.
ಹೋಗಿದ್ದಾರೆ.
ಓಕೆ, ಏನ್ ಕಾರಣಕ್ಕೆ ಹೋಗಿದ್ದಾರೆ?
ಅವರು ನಮ್ಮ ತಾಯಿನ ನೋಡ್ಕೊಳಕ್ಕಾಗಲ್ಲ ಅನ್ನೋದಕ್ಕೆ ನಮ್ಮ ಮೇಲೆ ವರದಕ್ಷಿಣೆ ಕಂಪ್ಲೇಂಟ್ ಕೊಡ್ತೀನಿ ಅಂದ್ಬಿಟ್ಟು ಇದ್ ಮಾಡಿದ್ರು.
ಓಕೆ. ಹ್ಮ್ ಹ್ಮ್
ಅವರು ಮಂಡ್ಯಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ಅನ್ನೋದಕ್ಕಾಗಿ ನಾನೇ ಇಲ್ಲಿ ಎಲ್ಲ ಪೊಲೀಸ್ನವ್ರು ಇಲ್ಲಿಗೆ ಕರೆಸ್ಬಿಡೋಣ ಅಂದ್ಬಿಟ್ಟು ನಾನು 112ಕ್ಕೆ ಫೋನ್ ಮಾಡಿ ಕರೆಸ್ಕೊಂಡೆ.
ಹ್ಮ್ ಹ್ಮ್
ಅವ್ರು ಬಂದು ನಮ್ಮ ಅಮ್ಮನ ಪರಿಶೀಲನೆ ಮಾಡಿದ್ರು. ಫಸ್ಟ್ ಒಂದ್ಸತಿ ಮದ್ ಮಾಡಿದ್ರು, ಅವಾಗ ಒಂದ್ಸತಿ ಹೋಗಿ 6 ತಿಂಗಳಿದ್ದು ಬಂದಿದ್ರು. ತಿರ್ಗಾ ನೆಕ್ಸ್ಟ್ ತಂದೆಗೆ ಹೇಳ್ಕೊಂಡು ಇದ್ ಮಾಡಿದಾಗ ಇಲ್ಲಿ ಪೊಲೀಸ್ನವ್ರು ಬಂದು ಮಾಜರ್ ಮಾಡಿದ್ರು.
ಹ್ಮ್
ಅಷ್ಟೊತ್ತಿಗೆ ಅವರು ಮೂಟೆ ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡು ಸರ್ಕಲ್ ಹೋಗಿ ಕುಂತ್ಕೊಬಿಟ್ಟಿದ್ರು ಅಪ್ಪನ ಮಗಳು.
ಹ್ಮ್
ಅಲ್ಲಿ ನಮ್ ತಾಯಿಗೆ ಬಂದು ನೋಡ್ಬಿಟ್ಟು ನಮ್ ತಾಯಿನ ನೋಡಿ ನನ್ಗೆ ಕರ್ಕೊಂಡ್ ಹೋದ್ರು ಅಲ್ಲಿ ಪೊಲೀಸ್ ಇದ್ರ ಕುಂತಿರೋ ಜಾಗಕ್ಕೆ ಸರ್ಕಲ್ಗೆ.
ಹ್ಮ್
ಅಲ್ಲಿ ವಿಚಾರಿಸಿದಾಗ ಊರ್ನವ್ರು ಎಲ್ಲ ಹೇಳಿದ್ರು, ಆ ಹುಡ್ಗಿಗೆ ಎಲ್ಲ ಹೇಳಿದ್ರು, ತಂದೆಗೆ ಹೇಳಿದ್ರು. ಅವ್ರು ಏನು ಪೊಲೀಸ್ನವ್ರ ಮಾತು ಕೇಳಲಿಲ್ಲ, ನಮ್ಮ ಮಾತು ಊರ್ನವ್ರ ಮಾತು ಯಾರ ಮಾತು ಕೇಳಲಿಲ್ಲ. ಪೊಲೀಸ್ನವ್ರು ಜೀಪ್ ಕೂರ್ಸ್ಕೊಂಡ್ರು ಗಾಡಿಗೆ, ಬೆಳಗು ಕರ್ಕೊಂಡ್ ಹೋದ್ರು.
ಹ್ಮ್
ನೀನು ಆಟೋದಲ್ಲಿ ನಿಮ್ಮ ಅಮ್ಮನ್ ಕರ್ಕೊಂಡ್ ಬಾರಪ್ಪ ಅಂದ್ರು.
ಹ್ಮ್
ಈ ಪರಿಸ್ಥಿತಿ ಕರ್ಕೊಂಡ್ ಹೋದೆ ಸ್ಟೇಷನ್ಗೆ.
ಹ್ಮ್ ಈ ಪರಿಸ್ಥಿತಿನಲ್ಲಿ ಸರಿ.
ಕರ್ಕೊಂಡು ಈ ಪರಿಸ್ಥಿತಿ ಕರ್ಕೊಂಡ್ ಹೋದೆ. ಅವ್ರ ಬೇಕಲ್ಲಪ್ಪ ಅಲ್ಲಿ ಸಾಕ್ಷಿಗೆ ಅಂದ್ರು.
ಹ್ಮ್ ಸರಿ.
ಕರ್ಕೊಂಡ್ ಹೋದಾಗ ಅಲ್ಲಿ ಇರ್ತಕ್ಕಿಲ್ಲ ಅಂದರು. 10 ದಿನದ ಕರ್ಕೊಂಡ್ ಬರ್ತೀನಿ ಅಂತ ನಾನು ಹೆಂಡತಿ ಒಪ್ಕೊಂಡ್ರು.
ಹ್ಮ್ ಹ್ಮ್
ಇನ್ಸ್ಪೆಕ್ಟರ್ ತವ ಒಪ್ಕೊಂಡ್ರು, ಅವ್ರು ಬರ್ಸ್ಕೊಂಡ್ರು. ಹೋದ್ಮೇಲೆ ನಿನ್ ಗಂಡನ ಮನೆಗೆ ಹೋಗಂಗಿಲ್ಲ, ಇಲ್ಲಿಗೆ ಬನ್ನಿ ಸ್ಟೇಷನ್ಗೆ, ನಿಮ್ ಗಂಡನ್ ತಪ್ಪಾಗ್ಲಿ ಏನೇ ಆಗ್ಲಿ ನಾವು ಬರ್ದು ವಿಚಾರಣೆ ಮಾಡ್ಬಿಟ್ಟು ನೀವ್ ಬಾಳೋದಾದ್ರೆ ಬಾಳಿ, ಇಲ್ಲ ಅಂದ್ರೆ ಬರ್ಕೊಡ್ಬಿಡಿ, ಆಮೇಲೆ ನಿಮ್ ಇದೆ ಏನ್ ಮಾಡ್ಕೊಳ್ಳಿ ಅನ್ಬಿಟ್ಟು ಪೊಲೀಸ್ನವ್ರು ಹೇಳೋರು.
ಹ್ಮ್ ಹ್ಮ್
ಅವ್ರು ಇಲ್ಲಿವರೆಗೂ ಬರ್ಲಿಲ್ಲ, ಒಂದು ತಿಂಗಳಿಡೀ ಕರೆದ್ ನೋಡೋರು, ಅವ್ರು ಬರ್ಲಿಲ್ಲ.
ಹ್ಮ್
ಆಮೇಲೆ ಅದ್ ಇವ್ರು ಬಾಲಕೃಷ್ಣ ಅವ್ರಿಗೂ ಹೇಳಿದ್ರು. ಇಲ್ಲಿ ಪಂಚಾಯತಿ MLA ಪಂಚಾಯತಿಗೆ ಅವರು ಉದ್ಘಾಟನೆ ಬಂದಿದ್ರು.
MLA. ಹ್ಮ್
ಆ ಟೈಮಲ್ಲಿ ನಮ್ಮ ಅಧ್ಯಕ್ಷರು ಹೇಳಿದ್ರು, ಬಾಲಕೃಷ್ಣ ಅವ್ರಿಗೆ ಈ ತರ ಪರಿಸ್ಥಿತಿ ಐತೆ, ಅಮ್ಮ ನೋಡ್ಕೊತವನೆ, ಅವ್ನಿಗೇನೋ ಸಹಾಯ ಮಾಡಿ, ಹೆಂಡತಿ ಬಿಟ್ಟಾಗವ್ರೆ ಅನ್ನಕ್ಕೆ ಅವ್ರ ಹೆಂಡತಿ ಕರ್ಕೊಂಬಂದ್ ಮಡಿಕೋಬೇಕು ಅಂತ ಅವ್ರು ಅಂದ್ರು.
ಹ್ಮ್ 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 ಅಂತ ಉಡಾಫೆ ಉತ್ತರ ಕೊಟ್ರು ಅಷ್ಟೇ.
ಆಮೇಲೆ ಅಂದ್ರು.
ಹ್ಮ್
ಹಂಗಂದಟ್ಟಿಗೆ ಇವರು ಪೊಲೀಸ್ನವ್ರು ಹೇಳಿದ್ರು, ಇಲ್ಲ ಸರ್ ಅವ್ರ ಕಂಪ್ಲೇಂಟ್ ನಾನೇ ತಗೊಂಡಿದ್ದೀನಿ, ತಗೊಂಡಿದ್ ಈ ತರ ಐತೆ, ಹೆಂಡತಿ ಕರಿತಾ ಇದೀನಿ, ಬರ್ತಾ ಇಲ್ಲ, ಅವರು ಯಾವ್ದಕ್ಕೂ ಇದ್ ಮಾಡ್ತಾ ಇಲ್ಲ, ರೆಸ್ಪೆಕ್ಟ್ ಮಾಡ್ತಾ ಇಲ್ಲ, ನಾವ್ ಅವರು ಬಡತನ ಇದರಲ್ಲಿ ಆಗೋರೆ, ತೀರಾ ಇದಾಗವ್ರೆ ಅಂತ ಅವರು ಹೇಳಿದ್ರು.
ಹ್ಮ್
ನಮ್ಮ ಅಧ್ಯಕ್ಷರು ಹೇಳಿದ್ರು. ಹೇಳಿದಾಗ ಬರ್ಕೊಂಡು ಹೋದ್ರು, ಏನೋ ಸರ್ಕಾರದಿಂದ ಏನೋ ಸವಲತ್ತಿದ್ರೆ ಅದನ್ನ ಮಾಡ್ತೀನಿ ಅಂದ್ಬಿಟ್ಟು ಬರ್ಕೊಂಡು ಹೋದ್ರು. ಆವಾಗ್ಲೂ ಅವರು ಏನು ಮಾಡ್ಲಿಲ್ಲ. ಅದಕ್ ಮುಂಚೆ ಒಂದ್ಸತಿ ಅವ್ರು ಓಟ್ ಹಾಕೋವಾಗ ನಾನೇ ಫೋನ್ ಮಾಡಿ ಕೇಳಿದೀನಿ, ಸೊ ನಮ್ ತಾಯಿಗೆ ಕರ್ಕೊಂಬರಕ್ ಆಯ್ತಲ್ಲ ಓಟ್ ಹಾಕಕ್ಕೆ, ವೀಲ್ ಚೇರ್ ಬೇಕು, ಒಂದ್ ಗಾಡಿ ಗಿಡಿ ವ್ಯವಸ್ಥೆ ಬೇಕು, ನಮ್ಮ ಆಟೋದಲ್ಲಿ ಕೂರ್ಸ್ಕೊಳಕ್ ಸರಿಯಾಗಿ ಬರಕ್ಕಾಗಲ್ಲ ಅನ್ನೋದಕ್ಕೆ ಅವ್ರು ಆ ತಕ್ಷಣ ಒಂದ್ ಗಾಡಿ ಕರ್ಸೋರು, ಕಾರ್ ಕಳ್ಸೋರು. ಕಾರಲ್ಲಿ ಕರ್ಕೊಂಡೋಗಿ ಅಲ್ಲಿ ಓಟ್ ಹಾಕ್ಸ್ಕೊಂಡು ವೀಲ್ ಚೇರ್ ಅಲ್ಲಿ, ಸ್ಕೂಲ್ ವೀಲ್ ಚೇರ್ ಅಲ್ಲಿ ಓಟ್ ಹಾಕ್ಸ್ಕೊಂಡು ಇದ್ ಮಾಡೋರು. ಆಮೇಲೆ ವಾರ ದಿವಸ ವಾರ ಕಳ್ಕೊಂಡು ಬಾರಪ್ಪ ಅಂದ್ರು ಓಟ್ ಮುಗಿದ ಮೇಲೆ. ಅಲ್ಲಿ ಬಂದಾಗ ವೀಲ್ ಚೇರ್ ವ್ಯವಸ್ಥೆ ಮಾಡಿರ್ತೀವಿ ಅಂದಿರಲ್ಲ, ಮಾಡಿ ಒಂಚೂರು ಏನೋ ಸಹಾಯ ಮಾಡಿಕ್ಕೆ ಏನು ಮಾಡ್ಲಿಲ್ಲ ಅವರು. ಈ ಸಂಘದವರು ಈ ಕಡೆ ಹೆಂಡತಿ ಹೋದ ತಕ್ಷಣ ನಾನು ಅವಾಗ್ಲೂ ಕಟ್ತಾ ಇದ್ದೆ. ಆಮೇಲೆ ಲಾಸ್ಟ್ ಅಲ್ಲಿ ಒಡವೆದು ನಮ್ ತಾಯಿ ಓಲೆ ಹಾಕಿತ್ತು, ಅದನ್ನ ಅಡ ಮಡಗಿದ್ದೀನಿ.
ಹ್ಮ್ ಹ್ಮ್
ಅಡ ಮಡಗಿ ಅದನ್ನ ದುಡ್ಡನ್ನು ಕಟ್ಟಿದೆ.
ಎಷ್ಟು ದುಡ್ಡು ಸಿಕ್ತು ಅದರಲ್ಲಿ? 6,000.
6,000 ಮಡಗಿದ್ದೆ.
ಅಂತ ಅದನ್ನ ಕಟ್ಟದೆ.
ಹ್ಮ್ ಹ್ಮ್
ಅದು ಬಡ್ಡಿನೂ ಕಟ್ಟಿಲ್ಲ, ಬಡ್ಡಿಗಳು ನಡೀತಾ ಐತೆ ಅದ್ರಲ್ಲಿ, ಈಗ ಕಟ್ಟೇ ಇಲ್ಲ ಅದ.
ಹ್ಮ್
ಅದು ನಮ್ ತಾಯಿ ಮಾರೇ ಹಾಕ್ಬಿಡು ಅಂತ ಹೇಳ್ತು, ನಾನು ಅಡ ಮಾಡಿದೆ ಬಿಡಿಸ್ಕೊಳ್ಳೋಣ ನೋಡೋಣ ಮುಂದಕ್ಕೆ ಅನ್ಬಿಟ್ಟು ಅದು ಕಟ್ಟಿ ದುಡ್ಡು ತೀರೇ ಹೋಯ್ತು.
ಹ್ಮ್
ಪ್ರತಿಯೊಂದು ನಾನು ದುಡ್ಡು ಮಡಗಿದ್ದೆ ಇದ್ರಲ್ಲಿ ಆಟೋದಲ್ಲಿ, ಆ ದುಡ್ಡು ಎಲ್ಲಾ ಪ್ರತಿಯೊಂದು ಖಾಲಿನೇ ಆಗೋಕ್ ಬಂದೋಯ್ತು.
ಹ್ಮ್
ಇನ್ನು ನನ್ಗೆ ತಿನ್ನಕ್ಕೆ ಅನ್ನ ಇಲ್ಲ. ಲಾಸ್ಟ್ ಅಲ್ಲಿ ನಮ್ಮ ಊರ ಅಧ್ಯಕ್ಷರು ಅಕ್ಕಿ ಇದ್ರೆ ವ್ಯವಸ್ಥೆ ಮಾಡಿ ಅಂತಲೂ ಕೇಳಿದೆ. ಅವ್ರು ಹ್ಞೂ ಅಂದ್ರು. ಆಮೇಲೆ ಮನೆಗ್ ಬಾರಪ್ಪ ಅಂದ್ರು, ಸುಮ್ಕ ಆಗ್ಬಿಟ್ರು. ಆಮೇಲೆ ಒಂದ್ ಸತಿ ಬಾ ಅಂದಪ್ಪ, ಇನ್ನೇನ್ ಮಾಡೋದು ಅಂದ್ರು, ಸುಮ್ಕ ಆಗ್ಬಿಟ್ಟೆ.
ಹ್ಮ್.
ಆಮೇಲೆ ಸೊಸೈಟಿ ಅಕ್ಕಿಲೆ ಮೇಂಟೈನ್ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಯ್ತಲೇ ಇದ್ದೆ.
BPL card ಇದೆಯಾ ನಿಮ್ದು?
BPL card ಇದೆ, 3 ಜನದ ಹೆಂಡತಿ ಹೆಸರದು ಸೇರಿ 3 ಜನದ ಇದೆ.
ಹ್ಮ್, ಸರಿ, ಓಕೆ.
ಅದ್ ಮಾಡ್ಕೊಂಡಿದ್ದೆ. ಈಗ ಇವರು ಸಂಘಕ್ಕೆ ಮನೆ ತಗೆಲ್ಲ ಬಂದು ಗಲಾಟೆ ಮಾಡೋರು.
ಈಗ ಸಂಘದವ್ರು ಫಸ್ಟ್ ಯಾವಾಗ ಬಂದ್ರು ನಿಮ್ಗೆ ಇಲ್ಲಿ?
ಬಂದೀಗೆಲ್ಲ 3 ತಿಂಗಳು ಆಗೋಯ್ತು.
ಓಕೆ, ಬಂದು ಏನ್ ಮಾತಾಡಿದ್ರು ಅವರು?
ಅವ್ರು ಬಂದಟ್ಟಿಗೆ ಸಾಲ ಕಟ್ಟಪ್ಪ ಅಂದ್ರು.
ಹ್ಮ್
ನಾನ್ ಸಾಲ ಕಟ್ಟಕ್ಕೆ ನಂಗೆ ಪರಿಸ್ಥಿತಿ ಹಿಂಗೈತೆ, ಕಟ್ಟಕ್ಕಾಗಲ್ಲ, ನೀವು ಏನ್ ಮಾಡೋದಲ್ಲ,
ಹ್ಮ್ ಹ್ಮ್. ಅವ್ರಿಗೆ ಕಣ್ಣು ಕಾಣಿಸಲ್ವಾ? ಅವ್ರಿಗೆ ಪರಿಸ್ಥಿತಿ ಈ ರೀತಿ ಇದೆ ಅಂತ ಗೊತ್ತಾಗಲ್ವಾ ಅವ್ರಿಗೆ?
ಎಲ್ಲ ಕಾಣಿಸ್ತೈತೆ.
ಹಾ.
ನೀನ್ ಅದಕ್ಕೆ ನಿಮ್ ತಾಯಿನ ಆತರ ಇದ್ ಮಾಡ್ಕೊಂಡ ಕುತ್ಕೊಂಡ್ರೆ ಆಯ್ತದ?
ಹ್ಮ್ ಹ್ಮ್ ಹ್ಮ್
ಎಲ್ಲಾರ ಮನೇಲಿ ತಾಯಿ ಇದ್ದೇ ಐತೆ, ಎಲ್ಲಾರ್ಗು ನೋವು ಬಂದೇ ಬರ್ತದೆ. ಅವ್ರ ಉಪ್ಪಿನಕಾಯಿ ಹಾಕೊಂಡ್ ಮಡಿಕತ್ತಾರೆ ಸತ್ರೆ ಎಲ್ಲ ಸಾಯತ್ತೆ, ಎಲ್ಲಾರು ಆಶ್ರಮಕ್ಕೆ ಬಿಡ್ಬೇಕು, ಮಾಡ್ಬೇಕು ಅಂತ ಈ ಮಾತೆಲ್ಲ
ಹ್ಮ್ ಹ್ಮ್. ಹೆತ್ತ ತಾಯಿನ ಯಾರಾದ್ರೂ ಆಶ್ರಮಕ್ಕೆ ಬಿಡ್ತಾರೆ ರೀ?
ಆತರ ಎಲ್ಲ ಅಂದ್ರು.
ಹಾ ಹಾ.
ಅದಕ್ಕೆ ನಾನು ಇವ್ರಿಗೆ ಏನಂದೆ ಗೊತ್ತಾ, ಇವ್ರು ನಮ್ಮೂರವ್ರು ಎಲ್ಲ ಬಂದಿದ್ದು ನೋಡಿ ಸರ್, ನೀವು ಸಂಘದವರು, ನೀವು ನಮಗ್ ಹೆಲ್ಪ್ ಮಾಡ್ಬೇಕು.
ಹ್ಮ್ ಹ್ಮ್
ಅವ್ರ ಮ್ಯಾನೇಜ್ಮೆಂಟ್ ಅವ್ರಿಗೆ ಹೇಳಿ, ಎಗಡಿ ಗಂಟಲು ಯಾರಿಗೂ ಅಂತ ಗೊತ್ತಾಗ್ಲಿ ತಿಳಿಸಿ, ನಮ್ದು ಒಂದು ವಿಡಿಯೋ ಮಾಡಿ, ಒಂದು ನಮ್ ತಾಯಿದು ನಮ್ದು ಹೆಂಡತಿ ಬಿಟ್ಟಾಗಿರೋದು ಎಲ್ಲ ಐತೆ, ವಿಡಿಯೋ ಮಾಡಿ ಅವ್ರಿಗೆ ಕಳಿಸಿ.
ಹ್ಮ್ ಹ್ಮ್
ಅವರು ನಾವ್ ನೋಡ್ಬಿಟ್ಟು ಸಾಲ ಮನ್ನಾ ಮಾಡ್ತಾರೋ ಇಲ್ಲ ನಮ್ಗೆ ಹೆಲ್ಪ್ ಮಾಡ್ತಾರೋ ಇಲ್ಲ ಸಾಲ ಕಟ್ಬೇಕು ಅಂತ ಕೇಳ್ತಾರೋ ಅವ್ರು ನಮ್ಗೆ ಹೇಳಿ, ಅವ್ರು ಬಂದು ನಮ್ಗ್ ಕೇಳಲಿ ಅಂತ ನಾವು ಹೇಳ್ದವ್ರಿಗೆ.
ಹ್ಮ್ ಹ್ಮ್
ಇವ್ರು ಹಂಗ ಅಂದಿಟ್ಗೆ ಇವ್ರು ಅವಾಗ ಒಂದ್ ಜಾಗ ಮಾಡ್ಕೊಂಡು ಹೋದ್ರು. ತಿರ್ಗಾ ಇನ್ನೊಂದ್ಸತಿ ಮ್ಯಾನೇಜ್ಮೆಂಟ್ ಅವ್ರು ದುಡ್ಡು ಅವ್ರು ಬಂದ್ರು, ಅವ್ರು ಒಂದ್ 2-3 ಜನ ಬಂದ್ರು ಕಾರಲ್ಲಿ ಬಂದ್ರು, ಒಂದ್ಸತಿ ನೋಡಿದ್ರು ಹೋದ್ರು. ಇನ್ನೊಂದ್ಸತಿ ಕಾರಲ್ಲಿ ಬಂದ್ರು. ಬಂದಾಗ ಅವರೇ ಬರುವಾಗ್ಲೇ ಬಾಳೆಹಣ್ಣು ಬನ್ನು ಎಲ್ಲ ತಗೊಂಡ್ ಬಂದ್ರು. ಆಮೇಲೆ ಲೋನ್ ಇದು ಅಪ್ಲೈ ಮಾಡ್ತಾರ ಅವರು.
ಹ್ಮ್ ಹ್ಮ್ ಹ್ಮ್.
ಅವ್ರು ಬಂದವ್ರು ನೋಡ್ಬಿಟ್ಟು ಅಮ್ಮಕ್ಕೆಲ್ಲ ಆಫೀಸರ್ ಕಾರಲ್ಲಿ ಬಂದ್ರು.
ಆಫೀಸರ್ಸ್. ಹ್ಮ್ ಹ್ಮ್ ಹ್ಮ್
ಅವ್ರು ಬಂದು ಕೊಟ್ರು, ಬಾಳೆಹಣ್ಣು ಹಣ್ಣು ಕೊಟ್ರು. ಹಿಂಗ್ ಕಟ್ಟಕ್ಕೆ ಏನಾಯ್ತದ ಹಿಂಗೆ ಏನಾದ್ರು ಇದೇ ತರ ಅಲ್ಲ ಅಂತ ಹೇಳ್ದೆ.
ಹ್ಮ್ ಹ್ಮ್
ಅವ್ರೇನ್ರು ನಮ್ ತರ ರೇಟ್ ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ.
ಹ್ಮ್ ಹ್ಮ್
ಸ್ಕೂಲಾಗ ಮಾತಾಡೋರು ಮಾಡೋರು. ಅವ್ರು ಅಲ್ಲಿಗೆ ಹೋಗ್ಬಿಟ್ಟು ಅವ್ರ ತವ ನೀವ್ ಕಟ್ಟಬೇಕು ಅಂತ ಅವ್ರಿಗೆ ಇದ್ ಮಾತಾಡಿ ಇದ್ ಮಾಡ್ಬಿಟ್ಟು ಹೋಗವ್ರೆ.
ಹ್ಮ್
ನಮ್ ತವ ಕೂಲಾಗಿ ಮಾತಾಡ್ಕೊಂಡು ಹೋಗವ್ರೆ.
ಹ್ಮ್
ಆಮೇಲೆ ನೆಕ್ಸ್ಟ್ ಇನ್ನೊಂದ್ಸತಿ 2-3 ಜನ ಹೆಂಗಸರು ಬಂದಿದ್ರು. ನಮ್ಮ ಕುಮ್ಮನಹಳ್ಳಿ ಇವ್ರು ಬರೀತಾರಲ್ಲ ಅವ್ರ ಜೊತೆ ಅವ್ರಿಗೆ ಬಂದಿದ್ರು.
ಹ್ಮ್ ಹ್ಮ್
ಅವಾಗ ಬಂದ್ರೆ ಅವ್ರು ನಮ್ಗೆ ನೋಡ್ಬಿಟ್ಟು ಪರಿಸ್ಥಿತಿ ಎಲ್ಲಾನು ನೋಡೋರೆ.
ಹ್ಮ್ ಹ್ಮ್
ನೋಡ್ಬಿಟ್ಟು ಅವ್ರು ಏನಂದ್ರು, ನಿಮ್ ಪರಿಸ್ಥಿತಿ ನೀ ದೇವ್ರು ನೋಡ್ಕತ ಬಿಡಪ್ಪ, ನಿನ್ಗೆ ಯಾವ್ದಾರ ಒಂದ್ ರೀತಿಲಿ ಒಳ್ಳೇದ್ ಮಾಡ್ತದೆ ಅಂತ ಅವರೇ ಹೇಳವ್ರೆ. ಅವ್ರು ಹೇಳ್ಬಿಟ್ಟು ತಿರ್ಗಾ ಅವ್ರ ಸಾಲ ಕಟ್ಟಕ್ಕೆ ಕೇಳವ್ರೆ. ಇವ್ರು ಬಂದು ನಮ್ ತವ ಟಾರ್ಚರ್ ಕೊಡೋದು ನಮ್ಗೆ.
ಹ್ಮ್.
ನಮ್ ನಿನ್ನಿತ್ತಾಗಿ ಸಂಘದ ಪ್ರತಿನಿಧಿಗಳು ಇವ್ರಿಗೆ ಕೊಟ್ಟಿದ್ದು.
ಈಗ ಟಾರ್ಚರ್ ಕೊಡ್ತಾ ಇರೋದು ಯಾರು ನಿಮ್ಗೆ? ಹ್ಮ್
ಅವ್ರು ಅಲ್ಲಿ ಪ್ರೆಷರ್ ಆಗ್ತಾವ್ರೆ.
ಹ್ಮ್.
ಈ ಪ್ರೆಷರ್ ಅಂದ್ರೆ ನೀನು ಸಾಲ ಒಗ್ಗಟ್ಟಲ್ಲ ಅವನಿಗೂ
ಈಗ ಆಫೀಸರ್ಸ್ ಬಂದು ನಿಮ್ಗೆ ಸಮಾಧಾನ ಹೇಳ್ಬಿಟ್ಟು ಹೋಗಿದ್ದಾರೆ, ಬಟ್ ಇವ್ರು ಬಂದು ಸಾಲ ವಸೂಲು ಮಾಡಕ್ಕೆ ಬಂದು ಧಮಕಿ ಹಾಕ್ತಾ ಇದ್ದಾರೆ.
ಹೋಗಿದ್ದಾರೆ, ಧಮ್ಕಿ ಹಾಕ್ತಾರೆ.
ಹ್ಮ್
ಆದ್ರೆ ಅವ್ರು ಅಲ್ಲಿ ಧಮ್ಕಿ ಆದ್ರೆ ಅಲ್ಲಿ ಪ್ರೆಷರ್ ಕೊಡ್ತಾವ್ರೆ.
ಹ್ಮ್.
ನಮ್ದು ಇಲ್ಲಿ ಪರಿಸ್ಥಿತಿಗೆ ಇಲ್ಲಿ ಬಂದು ನಮ್ದು ಇದ್ ಮಾಡಕ್ ಹೋದ್ರೆ ಇದಾಯ್ತದೆ ಅನ್ಬಿಟ್ಟು ನನ್ನ ಸಂಘ ಕರೆಯೋದು,
ಮೇಲಿಂದ. ಹ್ಮ್ ಹ್ಮ್. ಅಂದ್ರೆ ಡೈರೆಕ್ಟ್ ಆಗಿ ಅವರು ನಿಮಗೆ ಪ್ರೆಷರ್ ಆಗ್ತಾ ಇಲ್ಲ, ಅವ್ರ ಮುಖಾಂತರ ಪ್ರೆಷರ್ ಆಗ್ತಾ.
ಅವರು ಸಂಘ ಕರೆಯೋದು ನಮ್ನ ಅಲ್ಲಿ ಕರೆಯೋದು, ಇಲ್ಲಿ ಬೇಡ ಅಂತ.
ಓಕೆ. ಹ್ಮ್ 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 ಹ್ಮ್
ಇಲ್ಲಿ ಬೇಡ ಅನ್ನೋದು, ಅಲ್ಲಿ ಕರೆಯೋದು, ಅಲ್ಲಿಗೆ ಅವ್ರಿಗೆ ಕರೆದ್ಬಿಟ್ಟು ಅವ್ರಿಗೆ ನೀ ದುಡ್ಡು ಅವ್ರಿಗೆ ಇದ್ ಮಾಡಿದ್ಯಲ್ಲ ನೀವ್ ಕಟ್ಟಿ ಅಂದ್ಬಿಟ್ಟು ಅವ್ರಿಗೆ ಪ್ರೆಷರ್ ಕೊಡೋದು. ನಿಮ್ಗೆ ಲೋನ್ ಆಗ್ಬೇಕು ಅಂದ್ರೆ ಅವ್ರ ದುಡ್ಡು ಕಟ್ಬೇಕು ನೀವು ಅಂದ್ಬಿಟ್ಟು.
ಹ್ಮ್
ಲಾಸ್ಟ್ ಅಲ್ಲಿ ಈಗ ಹೆಂಡ್ತಿದ್ದು ಒಂದು 6,000 ಚಿಲ್ಲರೆ ಏನೋ ದುಡ್ಡು ಕಟ್ಬೇಕು, ಅಲ್ಲಿ ಬ್ಯಾಲೆನ್ಸ್ ನಿಂತಿರೋದು, ಅದು ಕಟ್ಟಲಿಲ್ಲ ಅಂದ್ರೆ ಆಗೋದಿಲ್ಲ, ಮನೇಲಿ ಮನೆ ಮಾರು, ಜಮೀನ್ ಮಾರಾಕು, ಲಾಸ್ಟ್ ಗಾಡಿ ಮಾರಾಕು, ನಿಮ್ ತಾಯಿನ ಸತ್ರ ಸಾಯ್ತದೆ, ಹೋಗ್ ದುಡಿಯಕ್ ಹೋಗು ಅಂದ್ಬಿಟ್ಟು.
ಹ್ಮ್ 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 ಯಾವ್ದನ್ನು ಮಾರಕ್ ಹೋಗ್ಬೇಡಿ, ಯಾವ್ದನ್ನು ಏನು ಮಾಡಕ್ ಹೋಗ್ಬೇಡಿ, ದುಡ್ಡು ಕಟ್ಟಕ್ ಹೋಗ್ಬೇಡಿ.
ಹ್ಮ್ ಹ್ಮ್
ಸದ್ಯ ಪರಿಸ್ಥಿತಿ ನೋಡ್ರಿ, ಅವ್ರಿಗೂ ಒಂದು ಏನೋ ಒಂದು ಮನುಷ್ಯತ್ವ ಅನ್ನೋದು ಇಲ್ವೇನ್ರಿ?
ಮನ್ಸತ್ತಿಲ್ವಾ
ಇಲ್ಲಿ ಇವ್ರು ಹಾಸಿಗೆ ಹಿಡಿದಿದ್ದಾರೆ, ಅಷ್ಟು ಗೊತ್ತಾಗಲ್ವ ಅವ್ರಿಗೆ?
ಅವಂತರು ಇದು ಬಡವರ ನೋಡೋರಲ್ಲ, ಒಂದು ಸಾಲ ಮನ್ನಾ ಮಾಡೋದು ಇಲ್ಲ ಒಂದು ಏನೋ ಅವ್ರ ಸಾಲ ಇತ್ತ ಅವ್ರ ಕೈಯಿಂದ ಕೊಟ್ಟಿದ್ರೆ ನಮ್ಮ ಹೆಗ್ಡೆಯವ್ರ ಕಡೆಯಿಂದ ಏನೋ ಸಂಘದಿಂದ ಏನೋ ನಮ್ಗೆ ಸಹಾಯ ಮಾಡೋರಲ್ಲ ಅಂದ್ಬಿಟ್ಟು ನಾವೇ ಒಂದು ಪ್ರಚಾರ ಮಾಡಿವು, ಇಂಥ ಒಳ್ಳೆ ಕೆಲಸ ಮಾಡ್ತಾವ್ರೆ, ಇಂಥವ್ರ ಮೇಲೆ ಅಪರಾಧ ಮಾಡೋದ್ ಬೇಡ ಅಂದ್ಬಿಟ್ಟು ನಾವೇ ಒಂದು ಪ್ರಚಾರ ಕೊಡಿವು, ಇಂಥವ್ರಿಗೆ ಹೆಲ್ಪ್ ಮಾಡೋರೆ.
ಹೌದು ಹೌದು.
ಅವ್ರು ಎಲ್ಲೆಲ್ಲೋ ಪ್ರಚಾರ ಮಾಡ್ದೆ ಅಂತ ಮಾಡ್ತೀನಿ, ಇದ್ ಮಾಡ್ತೀನಿ, ಏನ್ ಮಾಡ್ತೀನಿ, ಏನೇನೋ ಮಾಡಿದೀನಿ ಅಂತಾರೆ. ನಾನು ಇವಾಗ ಸಂಘ 2013ರಲ್ಲಿ ಸಂಘ ಸೇರ್ದಂಗಿಂದಲ್ವೇ ನಾನು ಸಾಲ ತಗೊಳಕ್ಕಿಂತಲೂ ನಾನು ಬೋರ್ ಹಾಕ್ಸಕ್ಕೆ ವ್ಯವಸ್ಥೆ ಮಾಡಕ್ ಅವ್ರನ್ನ ಕೇಳ್ತಾ ಇದ್ದಿದ್ದು.
ಹ್ಮ್
ಪ್ರತಿಯೊಂದು ಇವತ್ತು 10,000 ಕೊಡುವಾಗ್ಲೂ ಕೇಳಿದ್ದೀನಿ, 20,000 ಲೋನ್ ಕೊಡುವಾಗ್ಲೂ ಹರೀಶ್ ಅವ್ರು ಅಂತ ನಮ್ಗೆ ಲೋನ್ ಮಾಡಿ ಫಸ್ಟ್ ಸಂಘ ಸೇರ್ಸಕ್ ಬಂದವರು ಹರೀಶ್ ಅವ್ರು ಅಂತ, ಅವ್ರ ನಂಬರ್ ಈಗ್ಲೂ ಇದೆ, ಅವ್ರು ನಿಮ್ಮ ಮಂಗಳೂರು ಕಡೆ.
ಹ್ಮ್
ಆಗ್ಲಿಂದಲೂ 10,000 ಲೋನ್, 20,000 ಲೋನ್ ಆಗದಾಗ 50,000 ಲೋನ್ ಆದಾಗ್ಲಿಂದಲೂ ನನಗೆ ಸರ್ಕಾರದಿಂದ ಆಗ್ಲಿ ಇಲ್ಲ ಸಂಘದ ಕಡೆಯಿಂದ ಆಗ್ಲಿ ನನಗೊಂದು ಜಮೀನಿಗೆ 4 ಎಕರೆ ಜಮೀನಿದೆ, ಒಂದು ಬೋರ್ ವ್ಯವಸ್ಥೆ ಮಾಡ್ಕೊಟ್ಬಿಡಿ ನನಗೆ, ಅದೇ 4 ಲಕ್ಷ ಆಯ್ತದೋ 5 ಲಕ್ಷ ಆಯ್ತದೋ ಅದು ಎಷ್ಟು ಮಾಡ್ಬಿಡಿ, ಅದನ್ನ ನನಗೆ ತಿಂಗ್ಳಕ್ಕಂತ ವಾರಕ್ಕಂತ ಏನೋ ಮೇಂಟೈನ್ ಮಾಡ್ತೀನಿ. ಆದ್ರೆ ನನಗೆ ಜಮೀನು ಇಂಪ್ರೂವ್ಮೆಂಟ್ ಆದ್ರೆ ನಾನು ಸಾಲ ಕಟ್ಟಕ್ಕೂ ಧೈರ್ಯ ಆಯ್ತದೆ, ನಾನು ಇಂಪ್ರೂವ್ಮೆಂಟ್ ಆಗುತ್ತೆ, ನಾನು ಬದುಕ್ಬಿಡ್ತೀನಿ, ನಿಮ್ಮ ಹೆಸರಲ್ಲೇ ನಾನು ಸಂಘದಿಂದಲೇ ಬದುಕ್ತಂಗ ಆಗೋಯ್ತದೆ ಅಂತ ನಾನು ಯಾವತ್ತೂ ಕೇಳಿದೀನಿ. ಅವ್ರು ಅದಕ್ಕಿಲ್ಲ, 10,000 ದುಡ್ಡು ತಗೋ, 20,000 ತಗೋ, 50,000 ತಗೋ, ಆಮೇಲೆ 1 ಲಕ್ಷ ತಗೋ, ಇದು
ಈಗ ನೀವು 1,60,000 ಏನೋ ತಗೊಂಡಿದ್ದೀನಿ ಅಂತ ಹೇಳಿದ್ರಲ್ವಾ, ಅದ್ರಲ್ಲಿ ಎಷ್ಟು ಕಟ್ಟಿದ್ದೀರಾ?
ತಗೊಂಡಿದ್ದೀನಿ. ಅಲ್ಲ, ಇನ್ನು 90-92 ಸಾವಿರ ಏನೈತೆ ಕಟ್ಬೇಕು.
ಇನ್ನು ಕಟ್ಟಬೇಕು. ಓಕೆ,
ಅದು ಈಗ ಅದಕ್ಕೆ ವಾರಕ್ಕೆ 500 ರೂಪಾಯಿ ಬಡ್ಡಿ ಅಂತ ಹೇಳೋದ್ರು, ಒಂದು ವಾರ ಕಟ್ನಿಲ್ಲ ಅಂತ 500 ರೂಪಾಯಿ ಬಡ್ಡಿ ಅಂತ ಬರ್ದ್ ಮಾಡಿದವ್ರ ಅಂತ ಹೇಳೋರು.
500 ರೂಪಾಯಿ ಬಡ್ಡಿ. ಇದೇನ್ರಿ ಇದು? ಇದು ಯಾವ ಸೀಮೆ ಬಡ್ಡಿ ಆಯ್ತ್ರಿ ಇದು?
ಬಂದವ್ರಂಗ ವಾರಕ್ಕೆ 500 ರೂಪಾಯಿ ಬೀಳ್ತದೆ ಪೆನಲ್ಟಿ ಕಟ್ಬೇಕಾಯ್ತದೆ ಅಂದ್ರು.
ಹ್ಮ್ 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 ಹ್ಮ್
ನೀವು ವಾರಕ್ಕೆ 500 ಅಲ್ಲ, ಎಷ್ಟಾರ ಆಯ್ಕೊಳ್ಳಿ, ನಮ್ ತಾಯಿ ಹುಷಾರಾಗಿ ಎಲ್ಲ ನಾವ್ ಚೆನ್ನಾಗ್ ಆಗೋವರೆಗೂ ನನ್ ಬರ್ಲೇಬೇಡಿ ದುಡ್ಡ. 1 ಲಕ್ಷಕ್ಕೆ 2 ಲಕ್ಷ ಬೆಳೀತದ ಬಡ್ಡಿ, ಅದಕ್ಕೆ ಆಮೇಲೆ 1 ಲಕ್ಷಕ್ಕೆ 1 ಲಕ್ಷ ಸೇರ್ಸಿ ನಾನು ಕಟ್ಕೊತೀನಿ ಮುಂದಕ್ಕೆ. ನಾನು ತಾಯಿ ಹುಷಾರಾಗೋವರೆಗೂ, ನಾನು ದುಡಿಯಕ್ ಆಗೋವರೆಗೂ ನಾನಂತೂ ದುಡ್ಡು ಕಟ್ಟಲ್ಲ, ನೀವು ಎಲ್ಲಿಗಾರ ಇದೇನಾರು ಮಾಡ್ಕೊಳ್ಳಿ, ನನ್ನ ಪರಿಸ್ಥಿತಿ ಆಗಲ್ಲ. 1 ಲಕ್ಷಕ್ಕೆ 1 ಲಕ್ಷ ಬಡ್ಡಿ ಬೆಳೆದ್ರು ಬರ್ಲಿ ನಾನು ಕಟ್ತೀನಿ ಮುಂದಕ್ಕೆ, ಆದ್ರೂ ನಾನು ಚೆನ್ನಾಗಿರೋವರೆಗೂ ನನ್ನ ಹತ್ರಕ್ಕೆ ಬರ್ಬೇಡಿ ಅಂತಲೇ ನಾನು ಕೈ ಮುಗಿದು ಕೇಳ್ಕೊತಾ ಇದೀನಿ ಅವ್ರನ್ನ.
Okay okay. ನೋಡಿ ವೀಕ್ಷಕರೇ, ಪರಿಸ್ಥಿತಿ ಈ ರೀತಿ ಇದೆ. ಮನೆ ಇವತ್ತು ನಾಳೆ ಬೀಳೋ ಸ್ಥಿತಿನಲ್ಲಿದೆ.
ಮನೆ ಸೋರ್ತದ ಅಲ್ಲೇ, ಅದು ಹಕ್ಕುಪತ್ರನೂ ಕೊಟ್ಟಿಲ್ಲ, ಆ ಮನೆಗೂ ಕೊಟ್ಟಿಲ್ಲ, ಈ ಮನೆಗೂ ಕೊಟ್ಟಿಲ್ಲ.
ಮನೆ ಮಳೆ ಬಂದ್ರೆ ಸೋರ್ತಾ ಇದೆ. ಇಂಥ ಪರಿಸ್ಥಿತಿನಲ್ಲಿ ಸಂಘದವ್ರು ಬಂದು ಟಾರ್ಚರ್ ಕೊಡ್ತಾ
ಕೇಳಿದ್ರು ಮನೆ ಮರ ಪರಿಸ್ಥಿತಿ ಇದ್ ಮಾಡಿದ್ದೆ, ಹಕ್ಕುಪತ್ರನೂ ಕೊಡ್ತಾ ಇಲ್ಲ.
ಇದ್ದಾರೆ, ಇದ್ ಮಾಡಿ ಲೋನ್ ಕಟ್ಟಿ ಲೋನ್ ಕಟ್ಟಿ ಲೋನ್ ಕಟ್ಟಿ ಅಂತ.
ನೋಡಿ ಹೆಂಗಿದೆ ಮನೆ, ಪಾಪ ಜೀವನ. ಅವರು ಕೆಲ್ಸಕ್ಕೆ ಬೇರೆ ಹೋಗಕ್ ಆಗ್ತಾ ಇಲ್ಲ, ತಾಯಿನ ಬಿಟ್ಟು ಎಲ್ಲೂ ಹೋಗಕ್ ಆಗ್ತಾ ಇಲ್ಲ.
ಗ್ಯಾಸು ಸಹ ಯೂಸ್ ಮಾಡ್ತಾ ಇಲ್ಲ ದುಡ್ಡು ಇಲ್ಲದಕ್ಕೆ ಆ ಪರಿಸ್ಥಿತಿ.
ಒಂದು ಮನುಷ್ಯತ್ವ ಅನ್ನೋದು ಇರ್ಬೇಕು ಸರ್, ಮನುಷ್ಯತ್ವ ಅನ್ನೋದು ಇರ್ಬೇಕು.
ಆಮೇಲೆ ಎನಿ ಟೈಮಿಗೆ ಬಿಸಿನೀರು ಯೂಸ್ ಮಾಡ್ಬೇಕು ಇವ್ರು.
ನೋಡಿ ಎಷ್ಟು ಚಿಕ್ಕ ಮನೆಯಲ್ಲಿ ಇದ್ದಾರೆ, ಅದು ಮನೆ ಸೋರ್ತಾ ಇದೆ, ಮಳೆ ಬಂದ್ರೆ ಮನೆ ಸೋರ್ತಾ ಇದೆ.
ಮರ್ತು ಬಿಟ್ಟವ್ರೆ.
ಇದು ನಿಮ್ಮ ಮಿಸ್ಸೆಸ್ ನಿಮ್ಮನ್ನು ಬಿಟ್ಟು ಹೋದಾಗ ಕೊಟ್ಟಿರೋ ಕಂಪ್ಲೇಂಟ್ ಅಲ್ವಾ?
ಬರ್ದ ಕಂಪ್ಲೇಂಟ್ ಕೊಟ್ಟಿರೋದು
ಹಸ್ಬೆಂಡ್ ವೈಫ್ ಪ್ರಾಬ್ಲಮ್ ಅಂತ ಹಾಕಿದ್ದಾರೆ ಅರ್ಜಿ ನಮೂನೆ. ಯಾವ ಸ್ಟೇಷನ್ ಇದು?
ಶ್ರವಣಬೆಳಗೊಳ ಸ್ಟೇಷನ್.
ಶ್ರವಣಬೆಳಗೊಳ ಸ್ಟೇಷನ್.
ನಮ್ ತಾಯಿಗೆ ನೋಡಿಲ್ಲ ಅಂದ್ಬಿಟ್ಟು ಇಲ್ಲೇ 85 ವರ್ಷ ಅವ್ರಿಗೆ ಆರೋಗ್ಯ ನೋಡ್ತಾ ಇಲ್ಲ ಅಂತ ಅವರು ಕರೆದ್ರು ಒಂದ್ ತಿಂಗಳು ಇಡೀ ಕರೆದ್ರು, ಅವ್ರು ಬರ್ನೇ ಇಲ್ಲ. ಇವ್ರ ಅಕ್ಕದಿರು ನನ್ಗೆ ಇಲ್ಲಿ ಅಂಗಾತಿ ಅಂತವ್ರೆ, ಅವರು ಸಹ ನಮ್ ತಾಯಿಗೆ ಹೆಲ್ಪ್ ಮಾಡಕ್ ಬರ್ನಿಲ್ಲ. ಒಬ್ಬ ಗಂಡು ಮಗ ಅದನ್ನ ನೋಡ್ತಾನೆ, ನಾವ್ ಹೆಣ್ಮಕ್ಳಾದ್ರ ನೋಡ್ಬೇಕು ಅಂತ ಇವ್ರು ಬರ್ತಾ ಇಲ್ಲ. ಆಮೇಲೆ ಬೆಳತಂಗಡಿ ಇತ್ತವ ಬಸವನಗುಡಿಲಿ ಮಂಜುಳ ನಮ್ಮ ಅಕ್ಕ ಐತೆ, ಕುಲ್ರಾಜ್ ಮಂಜುಳ ಅಂತ ಬಸವನಗುಡಿ ಬೆಳ್ತಂಗಡಿ ಪೂಂಜಲ್ ಕಟ್ಟೆ ಮಡಗ್ತೇರ್ ಮಧ್ಯ ಅಲ್ಲಿ ಮಂಜುಳಾ ಅಂತ ಐತೆ.
ಎಲ್ಲಿ ಎಲ್ಲಿ? ಬಸ್ ಬೆಳ್ತಂಗಡಿ. ಹಾ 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 ಹಾ
ನಮ್ಮ ಅಣ್ಣನ ಮಕ್ಕಳು ರೂಪ ನದಿನ ಅಂತಳವ್ರೆ, ಅವರು ಸಹ ಬಂದು ನೋಡ್ತಾ ಇಲ್ಲ, ಅವರು ನೋಡ್ತಾ ಇಲ್ಲ, ಇವ್ರು ನೋಡ್ತಾ ಇಲ್ಲ.
ಹಾ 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 ಹ್ಮ್
ಇವ್ರು ನಮ್ ತಾಯಿನ ಬೇಗ ಸತ್ತು ಬಿಟ್ರೆ ಆಸ್ತಿ ಭಾಗಕ್ಕೆ ಬರ್ಬೇಕು ಅಂತ ಇದ್ ಮಾಡ್ತಾವ್ರೆ, ಆಸ್ತಿಗೋಸ್ಕರ.
ಓಹೋ ಹೋ ಹೋ ಹ್ಮ್
ನಮ್ ತಾಯಿ ಯಾರಿಗೂ ಆಸ್ತಿ ಏನು ಬೇಡ, ನೀನ್ ನೋಡ್ತಾ ಇದೆಯಲ್ಲ ಅಂದ್ಬಿಟ್ಟು ನನ್ಗೆ ವಿಲ್ಲು ಮಾಡವ್ರೆ.
ಹ್ಮ್
ಆ ವಿಲ್ಲುಗೆ ನಾವ್ ಕೋರ್ಟಲ್ಲಿ ಇದ್ ಮಾಡ್ಬೇಕು, ಸಾಕ್ಷಿ ಇದ್ ಮಾಡ್ಕೊಂಡು ಇದ್ ಮಾಡ್ಬೇಕು.
ಹ್ಮ್
ಆದ್ರೆ ನನ್ ಈಗ ನನ್ ಜೀವನಕ್ಕೆ ಏನ್ ಮಾಡ್ಬೇಕು ಅನ್ನೋದು ದಿಕ್ಕೆ ತೋರಿಸ್ದಂಗ ಆಗೈತೆ.
ಈಗ ಅವ್ರು ಯಾರು ನಿಮ್ಗೆ ಸಪೋರ್ಟ್ ಬರ್ತಾ ಇಲ್ಲ?
ಯಾರು ಗೊತ್ತಾ ಇಲ್ಲ.
ಕಾರಣ ಒಂದೇ, ನಿಮ್ಮ ಅಮ್ಮ ಹಾಸಿಗೆ ಹಿಡಿದಿದ್ದಾರೆ ಅನ್ನೋ ಒಂದು ಕಾರಣ.
ಆಸ್ತಿ ಇಡೋ ಕಾರಣಕ್ಕೆ ಅವ್ರಿಗೆ ಬಾಯ ಹುಚ್ಚ ಎಲ್ಲ ಬಾಚ್ಬೇಕು, ನೋಡ್ಬೇಕು, ಯಾವ ಪರಿಸ್ಥಿತಿ ನೋಡ್ಬೇಕು ಅನ್ನೋದಕ್ಕೆ ಅವ್ರು ಈಗ ಒಂದ್ ಕಾಲೇಜ್ ಇಡ್ತಾರೆ, ಕೈ ಹಿಡ್ಕೊಂಡ್ರೆ ತಿರ್ಗಾಡ್ತಾರೆ.
ಅವ್ರನ್ನ ನೋಡ್ಕೊ. ಹಾ ಹಾ ಹ್ಮ್ ಹ್ಮ್ ಹ್ಮ್
ಆದ್ರೆ ಸ್ಟಾರ್ಟಿಂಗ್ ಅಲ್ಲಿ ಎತ್ಕೊಂಡ್ ತಿರುಗ್ತಾ ಇದ್ದೆ, ಆ ಪರಿಸ್ಥಿತಿಲಿ ಬರ್ನಿಲ್ಲ.
ಹ್ಮ್
ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡ್ ಹೋಗಿರೋದು, ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡ್ ಬಂದು ಎಲ್ಲ ಸೇವಿಸಿ ಮಾಡಿರೋದು. ಅಂತ ಟೈಮಲ್ಲಿ ಯಾರೂ ಬರ್ನಿಲ್ಲ, ಯಾರು ನೋಡ್ನಿಲ್ಲ.
ಹ್ಮ್ ಹ್ಮ್
ನಾನು ಒಬ್ನೇ ನೋಡ್ದೆ. ಹೆಂಡ್ತಿ ಇದ್ರು ಹೆಂಡ್ತಿನೂ ನೋಡ್ತಿತ್ತಿಲ್ಲ. ಅವ್ರು ಚೂರ್ಗ ಎಲ್ಲ ಇಲ್ಲಿ ಬಸೆ ಆಗಿದ್ರೆ ಬಾಚ್ತಿತ್ತಿಲ್ಲ, ನಾನೇ ಬಚ್ಬೇಕಾಯ್ತು, ಅವ್ರು ಮುಟ್ತಿತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂತ ಹೆಂಡ್ತಿ ಏನ್ ಮಾಡಬೇಕು ಪರಿಸ್ಥಿತಿ ನಂಗೆ ಆಗಿತ್ತು.
ಹ್ಮ್ ಹ್ಮ್
ಅಂತದ್ರಲ್ಲಿ ನನ್ನ ಮೇಲೆ ವರದಕ್ಷಿಣೆ ಟಾರ್ಚರ್ ಕಂಪ್ಲೇಂಟ್ ಕೊಡ್ತೀನಿ ಇಂದಕ್ಕೆ ಇನ್ನು ಅವ್ರ ಹೆಣ್ಮಕ್ಳು ಕೊಟ್ರೆ ನಡೆದೇ ಬಿಡ್ತದೆ ಗಂಡ್ ಮಕ್ಳ ಮೇಲೆ.
ಹೌದು ಹೌದು ಹೌದು.
ಅದಕ್ಕಾಗಿ ನಾನೇ ಕರ್ಸ್ಬಿಟ್ಟು ಕೊಟ್ಟೆ.
ಹ್ಮ್
ಅವತ್ತಿಂದ ಪೊಲೀಸ್ನವ್ರು ಕರೆದು ಏನೋ ಬಗೆಹರಿಸ್ತೀವಿ ಅಂತ ಇದ್ ಮಾಡ್ತಾವ್ರು, ಆದ್ರೂ ಬಗೆಹರಿಸೋಕೆ ಬರ್ನಿಲ್ಲ.
ಹ್ಮ್ ಹ್ಮ್
ಆಮೇಲೆ MLA ಕಡೆಗೆ ಹೇಳಿಸ್ತಾವ್, ಅವ್ರು ಬಗೆಹರ್ಸಕ್ಕೆ ಒಂದೇ ಒಂದ್ ಮಾತು ಹೇಳಿ ಕರ್ಸ್ಬೋದಾಯ್ತು.
ಹ್ಮ್
ಕರ್ಸ್ಬಿಟ್ಟು ಏನಮ್ಮ ಒಂದ್ ವಯಸ್ಸಾದವ್ರು ನಿಮ್ ತಾಯಿಗೆ ಇದಾಗಲ್ವಾ, ಕರ್ಸ್ಬಿಟ್ಟು ಇದ್ ಮಾಡ್ಬಿಟ್ಟು ಏನೋ ಪೊಲೀಸ್ ಸ್ಟೇಷನ್ ಕರ್ಸ್ಬಿಟ್ಟು ಇದ್ ಮಾಡ್ಬೋದಾಯ್ತು. MLAಗಳು ಬೇರೆ ಬೇರೆ ಯಾರ್ಯಾರ್ದು ಮಾಡ್ತಾರೆ ಲೆವೆಲ್ ಪಾರ್ಟಿಗಳ್ದ, ನಮ್ಮಂತ ಬಡಪಾಯಿಗಳ್ದ ಏನು ನೋಡ್ತಾ ಇಲ್ಲ. ಆಮೇಲೆ ಮನೆನೂ ಮಾರಿ ಏನೋ ಮಾಡ್ಬಿಡೋಣ ಅಂದ್ಬಿಟ್ಟೆ, ಸಂಘಕ್ಕೆ ಕಟ್ಬಿಡೋಣ ಅಂದ್ಬಿಟ್ಟೆಯ ನೋಡ್ದೆ, ಇದಕ್ಕೆ ಹಕ್ಕುಪತ್ರ ಈ ಮನೆಗೂ ಕೊಟ್ಟಿಲ್ಲ. ಇದು 2006ರಲ್ಲಿ ಮನೆ ಕಟ್ಟಿರೋದು, ಅವತ್ತಿಂದ ಇದಕ್ಕೆ ಹಕ್ಕುಪತ್ರ ಇಲ್ಲ, ಕಂದಾಯ ಮಾತ್ರ ವಸೂಲು ಮಾಡ್ತಾರೆ.
ಹ್ಮ್ ಹ್ಮ್ ಹಾ
ಆ ಹಳೆ ಮನೆ ನಾನು ಹುಟ್ಟಿಲ್ಲ, ನಮ್ ತಂದೆ ಹೆಸರಲ್ಲಿ ಕೊಟ್ಟಿದ್ದು, ಅದಕ್ಕೂ ಹಕ್ಕುಪತ್ರ ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಸುಮಾರು ಈ ಮನೆಗಳಲ್ಲಿ ನಮ್ದು ಅಂತಲ್ಲ, ಇಲ್ಲಿ ಊರಲ್ಲಿ ಸುಮಾರು ಜನದ ಹಕ್ಕುಪತ್ರ ಕೊಟ್ಟಿಲ್ಲ, ಹಕ್ಕುಪತ್ರಗಳೇ ಕೊಡಲ್ಲ.
ಹ್ಮ್ ಹ್ಮ್ ನೀವು ಕೇಳೋಕ್ ಹೋಗಲ್ವಾ ನೀವು ಅದನ್ನ?
ನಾವ್ ಏನು ಮಾಡ್ಬೋದು? ಯಾರ್ ಕೇಳಿದ್ರು ಅಲ್ಲಿ ಇಲ್ಲಿ ಅಂತಾರೆ, ಕಳ್ದೋಗೈತೆ, ಅಲ್ಲೈತೆ ಇಲ್ಲೈತೆ ಅಂತಾರೆ, ಯಾವ್ದು ಹೇಳಕ್ಕೆ ಇಲ್ಲ.
ಹ್ಮ್
ನಾವ್ ಎಲ್ಲವರು ನೀವ್ನ ಕೇಳ್ತಾರೆ, ನಮ್ನ ಹಕ್ಕುಪತ್ರ ನೀವೇ ಇರ್ತಾ ಇರ್ಬೇಕು ನೋಡಿ ಅಂತಾರೆ. ಹಕ್ಕುಪತ್ರ ಕೊಡಲ್ಲ. ನಾವ್ ಇಲ್ಲಿ ಕಂದಾಯ ಚೀಟಿ ಅಂತ ಬಿಲ್ ಹಾಕ್ಸ್ತಾರೆ, ಕಂದಾಯ ಕಟ್ಟು ಅಂತಾರೆ.
ಎಷ್ಟು ಕಟ್ತಾ ಇದ್ದೀರಾ?
ಅದು ಈ ಮನೆಗೆ 500 ಚಿಲ್ಲರೆ, ಆ ಮನೆಗೆ 500 ಚಿಲ್ಲರೆ ವರ್ಷಕ್ಕೆ.
ವರ್ಷಕ್ಕೆ. ಓಕೆ.
ಈಗ 1.5 ವರ್ಷ 2 ವರ್ಷದಿಂದ ನಮ್ಮ ಆಸ್ತಿ ಬಿದ್ದಾಗಿಂದ ಕಟ್ತಾ ಇಲ್ಲ. ನನಗೆ ಕಂದಾಯ ಹಕ್ಕುಪತ್ರನೂ ಇಲ್ಲ, ಏನೂ ಇಲ್ಲ. ಮನೆ ಮಾರ್ಬಿಟ್ಟಾರ, ಜಮೀನ್ ಕಡೆಗೆ ಸೆಟ್ಲ್ ಆಗೋಣ ಅಂತ ಮಾಡ್ದೆ. ಜಮೀನ್ ಬೇರೆ ಬಾರ್ಡರ್ ಐತೆ. ಬೋರ್ ಹಾಕ್ಸೋಣ ಅಂತ ಈ MLA ಕೇಳಿದ್ರೆ, ನೀವು ಆ ಜಮೀನ್ ಅಲ್ಲೈತೆ, ಆ ಕಡೆ ಸೇರ್ತದೆ ಅಂತ ಈ MLA ಹೇಳ್ತಾರೆ. ಇನ್ನ ಆ ಕಡೆ MLA ಕೇಳಕ್ ಹೋದ್ರೆ, ನೀವು ಓಟ್ ಹಾಕೋದು ಈ ಕಡೆ ಸೈಡು, ನಾವ್ ಏನ್ ಮಾಡಕ್ಕಾಯ್ತದೆ ಅಂತ ಅವ್ರು ಕೇಳ್ತಾರೆ. ಆದ್ರಿಂದ ಈಗ ನಾವು ಜಮೀನ್ಗಿಂತ ಇಲ್ಲೇ ಮನೆ ಮಾರ್ಬಿಟ್ಟು ಅದಕ್ಕೆ ಅಲ್ಲೇ ಸೆಟ್ಲ್ ಆಗ್ಬಿಡೋಣ ಅಂತ ಮಾಡಿದ್ರೆ ಮನೆಗೆ ಹಕ್ಕುಪತ್ರಗಳು ಇಲ್ಲೇನು ಇಲ್ಲ.
ಈಗ ನಿಮ್ಮ ಮಿಸ್ಸಸ್ ನಿಮ್ಮನ್ನ ಬಿಟ್ಬಿಟ್ಟು ಹೋದ್ರಲ್ಲ, ಯಾಕಂದ್ರೆ ಇವ್ರನ್ನ ವಯಸ್ಸಾದವ್ರನ್ನ ನೋಡ್ಕೊಳಕ್ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ. ಈಗ ಅವ್ರ ಮನೆಯಲ್ಲಿ ಯಾರಿಗಾದ್ರೂ ಆ ರೀತಿ ಆದ್ರೆ ಏನ್ ಮಾಡ್ತಾರೆ ಅವ್ರು?
ಅದೇ ಅವ್ರು ತಿಳ್ಕೊಬೇಕು, ಅದನ್ನ ತಿಳ್ಕೊಬೇಕು. ಅವ್ರಿಗೂ ಅಣ್ಣ ಐತೆ, ಅಮ್ಮ ಅಪ್ಪ ಎಲ್ಲ ಅವ್ರೆ, ಅವ್ರ ಫ್ಯಾಮಿಲಿ ಎಲ್ಲ ಅವ್ರೆ. ಆದ್ರೆ ಅವ್ರು ಹೇಳೋದನ್ನು ನೋಡ್ಕೊತಾರೆ. ಆದ್ರೆ ನೀವೇನಾದ್ರು ನೀವೇ ಗಲಾಟೆ ಮಾಡಿದ್ರ, ಹಂಗ್ ಮಾಡಿದ್ರ ಅಂತ ಈ ತರ ಹೇಳ್ತಾರೆ. ಆದ್ರೆ ಅವ್ರ
ಅಮ್ಮ, ಏನಮ್ಮ ಹೆಸರು ನಿಮ್ದು?
ರಾಮಮ್ಮ.
ಈಗ ಏನ್ ಏನ್ ಹೇಳ್ತೀರಮ್ಮ ಇದ್ರ ಬಗ್ಗೆ? ಈಗ ನೀವು ಈ ಸಂಘದವರೆಲ್ಲ ಬಂದು ನಿಮ್ಗೆಲ್ಲ ತುಂಬಾ ತೊಂದರೆ ಕೊಡ್ತಾ ಇದಾರೆ, ದುಡ್ಡು ಕಟ್ಟಿ ದುಡ್ಡು ಕಟ್ಟಿ. ಏನ್ ನಿಮಗೆ ಆರೋಗ್ಯ ಸಮಸ್ಯೆ ಹೆಂಗೆ ಬಂತು, ಏನಕ್ಕೆ?
ಅಷ್ಟೇ ಇದ ಹೇಳಕ್ಕೆ ಅಂದ್ರೆ ತಟ್ರಸಾಡ್ತಾರೆ. ಅವ್ರು ಹೆಂಡತಿ ಕಡೆಯಿಂದಲೇ BP raise ಮಾಡಿಸಿದ್ದು, ಅದು ಇಲ್ಲ ಐತಲ್ಲ. ಅರೇಶ್ ಇದ್ ಮಾಡಿದಾಗ 250 BP ಆಗಿತ್ತು.
ಬಿಡಿ, ಅಳಬೇಡಿ ಅಳಬೇಡಿ, ಅಳಬಾರದು, ಧೈರ್ಯ ತಗೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ.
ಟೆನ್ಷನ್ ಕೊಡೋದ್ ಜಾಸ್ತಿ, ಟೆನ್ಷನ್ ಕೊಟ್ಟು ಟೆನ್ಷನ್ ಕೊಟ್ಟು BP raise ಆಗಿ ಇದಾಗಿತ್ತು.
ಮಲಗಿಸಿ ಮಲಗಿಸಿ ಸರ್, ಮಲಗಿಸಿ ಮಲಗಿಸಿ ಸರ್. ನೀವೀಗ ಇಷ್ಟೆಲ್ಲ ಕಷ್ಟದಲ್ಲಿದ್ದೀರಲ್ವಾ, ಬನ್ನಿ ಹತ್ರ ಬನ್ನಿ, ಪರವಾಗಿಲ್ಲ. ಇಷ್ಟು ಕಷ್ಟದಲ್ಲಿದ್ದೀರಲ್ಲ, ಜೀವನೋಪಾಯಕ್ಕೆ ಏನ್ ಮಾಡ್ತೀರಿ? ಯಾಕಂದ್ರೆ ದುಡಿತಾ ಇಲ್ಲ, ದುಡಿಯಕ್ಕೆ ಹೋಗಕ್ ಆಗ್ತಾ ಇಲ್ಲ ನಿಮ್ಮಿಂದ, ನಿಮ್ಮ ತಾಯಿನ ನೋಡ್ಕೋಬೇಕು ನೀವು. ಸೊ ಜೀವನೋಪಾಯಕ್ಕೆ ಏನ್ ಮಾಡ್ತೀರಾ? ಊಟ ತಿಂಡಿ ಅದು ಇದು ಡೈಲಿ ಖರ್ಚು ಇದ್ದೇ ಇರುತ್ತೆ, ದಿನಂಪ್ರತಿ ಖರ್ಚು ಇದ್ದೇ ಇರುತ್ತೆ, ಬೆಳಗ್ಗೆ ಎದ್ರೆ ಖರ್ಚಿರುತ್ತೆ. ಸೊ ಏನ್ ಮಾಡ್ತೀರಾ ಸರ್?
ಈಗ ದಿನ ರೂಪಾಯಿಗೆ ಏನು ಅಂದ್ರೆ, ಈ ಸಿದ್ದರಾಮಯ್ಯ ಕೊಡೋದು ಒಂದ್ 2800 ರೂಪಾಯಿ ಈಗ ಪಿಂಚಣಿ ಬರ್ತದೆ ನಮ್ ತಾಯಿದು, 2800. ಈ ರೇಷನ್ ಕಾರ್ಡ್ಗೆ ಸಿದ್ದರಾಮಯ್ಯದ ಒಂದು ಅಕ್ಕಿ 3 ಜನದ ಅಂದ್ಬಿಟ್ಟು 170 ಹಂಗೆ ಅದೊಂದ್ 500 ಚಿಲ್ಲರೆ ಬರ್ತದೆ. ಅಷ್ಟು ದುಡ್ಡಲ್ಲಿ ಅವ್ರ ಮೆಡಿಸನ್ ಮತ್ತೆ ಊಟಕ್ಕೆ ರೇಷನ್ ಸೊಸೈಟಿಲಿ ಬರ್ತದೆ 9 10 ಕೆಜಿ 15 ಕೆಜಿ ಕೊಡ್ತಾರೆ. ರಾಗಿ ಕೊಡ್ನಿಲ್ಲ ಅಂದ್ರೆ 15, ರಾಗಿ ಕೊಟ್ರೆ 9 ಕೊಡ್ತಾರೆ.
ಹೌದು.
ಆ 15 ಕೆಜಿ ಕೊಡೋದ್ರಲ್ಲಿ ಇಷ್ಟ ಮೇಂಟೈನ್ ಮಾಡ್ತಾ ಇದೀನಿ. ಅದ್ರಲ್ಲಿ ಏನಾದ್ರು ಸಾಲ್ಟೇಜ್ ಬರ್ತಾ ಇದ್ರೆ ನಮ್ಗೆ ಒಂದ್ ಕೋಳಿ ಮಾರ್ತೀನಿ, ಮೊಟ್ಟೆ ಐತೆ ಮಾರ್ತೀನಿ.
ಎಷ್ಟು ಕೋಳಿ ಸಾಕಿದ್ದೀರಾ ಸರ್?
ಸ್ಟಾರ್ಟಿಂಗ್ ನಮ್ ತಾಯಿ ಹುಷಾರು ಇಲ್ಲದ ಮನಗ ಟೈಮಲ್ಲಿ ನಮ್ಗೆ ಜಾಸ್ತಿ ಇತ್ತು, ಒಂದ್ 50 ಗಂಟಲು ಇತ್ತು. ಆದ್ರೆ ಲಾಸ್ಟ್ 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 ಅಲ್ಲಿ ಮಾರಿ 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 ಈಗ ಒಂದು 10 ಸಣ್ಣ ಮೊಟ್ಟೆ ಕೋಳಿ ಲೆವೆಲ್, ಅದಕ್ಕೆ ನಿಮ್ಮ ಸಣ್ಣ ಮರಿಗಳು ಒಂದು 10-15 ಇದಾವೆ.
ಒಂದು ಕೋಳಿ ಸೇಲ್ ಮಾಡಿದ್ರೆ ಎಷ್ಟು ಸಿಗುತ್ತೆ?
ಒಂದು ಕೋಳಿ ಸೇಲ್ ಮಾರಿದ್ರೆ ಒಂದು 300ರಿಂದ 400 ರೂಪಾಯಿ ಸಿಗ್ತದೆ.
ಸರಿ.
ಅದು ಸಿಕ್ಕ ವಾರ ವಾರಕ್ಕೆ ಮಾರಕ್ಕಾಗಲ್ಲ, 3 ತಿಂಗಳಿಗೆ ಒಂದ್ಸತಿನೇ ಮಾರಕ್ಕಾಗೋದು. 3 ತಿಂಗಳಲ್ಲಿ 1-2 ಮಾರೋದು ಹೆಚ್ಚು.
ಅದ್ರಲ್ಲಿ ಬೆಳವಣಿಗೆ ಆದ್ರೆ, ಇಲ್ಲ ಅಂದ್ರೆ ಅದು ಸತ್ರು ಅದ್ರಲ್ಲಿ ಕೆಲವು ಹೊಂಟಾಯ್ತವೆ. ನನಗ್ ಜೀವನಕ್ಕೆ ಈಗ ಅದು ಯಾವ್ದು ಇಲ್ಲದಂಗ ಆಗೈತೆ. ಇಲ್ಲ ಗಾಡಿ ಮಾರ್ಬಿಟ್ಟನಂದ್ರೆ 30,000-40,000 ಸಿಗ್ತದೆ. ಆದ್ರೆ ನನಗೆ ತರಕಾರಿ ತರ್ಬೇಕು ಅಂದ್ರೆ, ಎಮರ್ಜೆನ್ಸಿ ಒಂದು ಮಾತ್ರೆ ತಾಯಿ ತರ್ಬೇಕು ಅಂದ್ರೆ, ನಾನು ಏನಾರು ಎಮರ್ಜೆನ್ಸಿಗೆ ಎಲ್ಲಾರು ಹೋಗ್ಬೇಕು, ಏನಾರು ಮಾಡ್ಬೇಕು ಅಂದಾಗ ಏನೂ ಅವಕಾಶ ಇಲ್ಲ.
ಇದು ಮಾತ್ರೆ ತರಕ್ಕೆ ಎಷ್ಟು ದೂರ ಹೋಗ್ಬೇಕು ಇಲ್ಲಿಂದ?
ಇಲ್ಲಿಂದ ಶ್ರವಣಬೆಳಗೊಳ 10 ಕಿಲೋಮೀಟರ್ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು.
ಅಲ್ಲಿಗೆ ಹೋಗ್ಬೇಕು ನೀವು.
ಇನ್ನು ಇಲ್ಲೇ ಇಲ್ಲ. ಇನ್ನು ಸಂತಬೆಚ್ಚಳಿಗೆ ಹೋಗ್ಬೇಕು, ಅದು ಬಿಟ್ರೆ 6 ಕಿಲೋಮೀಟರ್. ಆ ಸಂತಬೆಚ್ಚಳಿಗಿಂತ ಬೆಳಗೊಳ ಬೆಸ್ಟ್ ಆಗೈತೆ.
ಹ್ಮ್ ಹ್ಮ್ ಬೇರೆ ಇಲ್ಲಿ ವಾಹನದ ಅಷ್ಟೊಂದು ಸೌಕರ್ಯಗಳು ಇಲ್ಲ ಇಲ್ಲಿ.
ಸೌಕರ್ಯಗಳು ಅಂದ್ರೆ ಆಟೋಗಳು ನಮ್ ಟೈಮಿಂಗ್ಸ್ ಬರಕ್ಕಾಗಲ್ಲ. ನಾನು ಎಲ್ಲೇ ಹೋದ್ರು 1 ಗಂಟೆ 1.5 ಗಂಟೆ ಟೈಮಲ್ಲಿ ಬರ್ಬೇಕು. ನಾನು ಎಲ್ಲಿ ಹೊರಗಡೆಗೆ ಇರಕ್ಕಾಗಲ್ಲ.
ಹೌದು, ಆಮೇಲೆ ಇಲ್ಲಾಂದ್ರೆ ಇಲ್ಲಿ ನೋಡ್ಕೊಳಕ್ ಯಾರಿಲ್ಲ.
ಅವ್ರಿಗೆ ಬಿಸಿನೀರು ಕುಡಿಯೋಕೆ ಬಿಸಿನೀರು ಇದ್ದೇ ಇರ್ಬೇಕು.
ಹ್ಮ್
ಆಮೇಲೆ ಅವ್ರಿಗೆ ಬಾತ್ರೂಮ್ ಹೋಗ್ಲಿ, ರೇಸಕ್ ಹೋಗ್ಲಿ, 1 ಗಂಟೆ 2 ಗಂಟೆ ಟೈಮ್ ಒಳಗೆ ಇರ್ಲೇಬೇಕು.
ಹ್ಮ್
ಊಟಕ್ಕೆ ಅವ್ರಿಗೆ ಯಾವ ಟೈಮಲ್ಲಿ ಹೊಟ್ಟೆ ಹಸಿತೆ ಆ ಟೈಮಲ್ಲಿ ಬಿಸಿನೇ ಕೊಟ್ಟಿರ್ಬೇಕು, ಇರ್ಬೇಕು. ಅದರಿಂದ ಬಿಟ್ಟು ಹೋಗಂಗೆ ಇಲ್ಲ. ನಾನು ಎಲ್ಲೂ ದುಡಿಯಕ್ಕೂ 1 ಗಂಟೆ ಇರೋದೇ ಕಷ್ಟ.
ಟೋಟಲ್ ಈಗ ನೀವು ತಿಂಗಳಿಗೆ ಈ 3000 ರೂಪಾಯಿ ಚಿಲ್ಡ್ರನ್ ಅಲ್ಲಿ ಅದ್ರಲ್ಲೇ ಮೇಂಟೈನ್ ಮಾಡ್ತಾ ಇದ್ದೀರಿ.
ಈಗ ಮೇಂಟೈನ್ ಮಾಡ್ತಾ ಇದೀನಿ. ಆದ್ರೆ ಒಂದೊಂದ್ ದಿವಸ ನಮ್ಗೆ ತರಕಾರಿ ತರಕ್ ಆಗ್ತಿಲ್ಲ ಅಂದಾಗ ಇಲ್ಲಿ ಮನೆ ಪುದೀನ ಅಂತ ಬೆಳೆದಿದ್ದೀನಿ, ಅದ್ರಲ್ಲಿ ನುಗ್ಗೆ ಸೊಪ್ಪು ಅಂತೀವಿ, ಇಂಥದ್ರಲ್ಲಿ ಸೊಪ್ಪು ಸಹ ಇದ್ರಲ್ಲಿ ಸಾಂಬಾರ್ ಮಾಡಿ ಇದ್ ಮಾಡ್ತಾ ಇದೀನಿ.
ಹ್ಮ್ ಓಕೆ, ಈಗ ನೋಡಿದ್ರಲ್ಲ ವೀಕ್ಷಕರೇ, ಈಗ ಇವರು ಪಾಪ ಎಷ್ಟು ಕಷ್ಟದಲ್ಲಿದ್ದಾರೆ. ಯಾಕಂದ್ರೆ ಅವರು ಅವ್ರ ತಾಯಿನ ಬಿಟ್ಬಿಟ್ಟು ಯಾರು ಏನೇ ಹೇಳಲಿ ಬಂದು ಆ ತಾಯಿನ ವೃದ್ಧಾಶ್ರಮಕ್ಕೆ ಸೇರಿಸಿ, ಅದು ಅಲ್ಲಿ ಸೇರಿಸಿ ಇಲ್ಲಿ ಸೇರಿಸಿ, ಏನು ಅವ್ರನ್ನೇ ಇದ್ ಮಾಡ್ಕೊಂಡಿರ್ತೀರಾ ಅಂತ ಹೇಳಿ ಮಾತಾಡೋರು ಮಾತಾಡ್ತಾರೆ, ಹಲವಾರು ಮಾತಾಡ್ತಾರೆ. ಅವರೆಲ್ಲ ಮಾತಾಡಕ್ಕೆ ನಿಲ್ಸಕ್ ಆಗಲ್ಲ ನಮ್ಮಿಂದ. ಬಟ್ ಪರಿಸ್ಥಿತಿ ನೀವೇ ನೋಡಿ, ಇಲ್ಲಿ ಅವರು ಅವರ ತಾಯಿನ ಬಿಟ್ಬಿಟ್ಟು ಇಲ್ಲಿ ದುಡಿಯೋಕ್ ಹೋಗಕ್ ಆಗ್ತಾ ಇಲ್ಲ. ಅವ್ರ ತಾಯಿ ಜೊತೆಲೇ ಇರ್ಬೇಕಾಗತ್ತೆ. ಯಾಕಂದ್ರೆ ಪ್ರತಿಯೊಂದೂ ಇವ್ರ ಮೇಲೇನೆ ಡಿಪೆಂಡ್ ಆಗಿದ್ದಾರೆ. ಇವ್ರ ತಾಯಿ ಜೊತೆ ಓಡಾಡಕ್ಕೂ ಆಗಲ್ಲ, ನೀವೇ ನೋಡಿದ್ರಲ್ಲ.
ನಾ ಬಿಟ್ರೆ ಸತ್ತಂಗೆ ಲೆಕ್ಕ.
ಸೊ ಇವ್ರಿಗೆ ಯಾರಾದ್ರೂ ಸಹಾಯ ಮಾಡಕ್ಕೆ ಇಚ್ಛೆ ಇರುವವರು, ದಾನಿಗಳು ಯಾರಾದ್ರೂ ಮುಂದೆ ಬಂದು ಸಹಾಯ ಮಾಡಬಹುದು. ಸರ್, ನಿಮ್ಮ ಸಹಾಯ ಮಾಡ್ಬೇಕು ಅಂದ್ರೆ ನಿಮಗೆ ಅಥವಾ ಮೆಡಿಸಿನ್ ರೂಪದಲ್ಲಿ ಬೇಕಾದ್ರೂ, ಅಥವಾ ಮೆಡಿಸಿನ್ ಬಗ್ಗೆ ಮೆಡಿಸಿನ್ ಕೊಡಿಸ್ತೀವಿ ಅಂತ ಆದ್ರೂ ಅವ್ರ ತಾಯಿಗೆ ಎಷ್ಟು ಮೆಡಿಸಿನ್ ಎಷ್ಟು ಅವಶ್ಯಕತೆ ಇರುತ್ತೆ ಸರ್ ಇದು?
ಮೆಡಿಸನ್ ತಿಂಗಳಲ್ಲಿ ಒಂದು 2,000-3,000 4,000 ಹಿಂಗ್ ಬರ್ತದೆ.
ಓಕೆ,
ಆದ್ರೆ ನಾವು ಅದರಲ್ಲಿ ಮೇಂಟೈನ್ ಮಾಡಕ್ ಆಗ್ದಲೆ ನನಗೆ ಅರ್ಧಕ್ಕರ್ಧ ಕಮ್ಮಿ ಮಾಡಿ ಬರೀ ಅವ್ರಿಗೆ ಏನು BP ಮಾತ್ರೆ, ಅವ್ರಿಗೆ ಇನ್ನೊಂದ್ಸತಿ ಟೆನ್ಷನ್ ಆಗಿ ಏನಾದ್ರು ಇದಾಗ್ ಸ್ಟ್ರೋಕ್ ಹೊಡಿದಂಗ ಆಗ್ಲಿ ಅನ್ನೋದಕ್ಕೆ ಇದು ಮಾಡಿದೀನಿ.
ನೋಡಿ, ಆ ಮಾತ್ರೆ ಕೊಡ್ಸೋಕು ಅವ್ರ ಕೆಪಾಸಿಟಿ ಇಲ್ಲ, ಆ ಮಾತ್ರೆಗಳನ್ನು ಕಡಿಮೆ ಮಾಡ್ಬಿಟ್ಟಿದ್ದಾರೆ ಅವರು.
ಕಡಿಮೆ ಮಾಡಿ.
ಸೊ ದಯವಿಟ್ಟು ಯಾರಾದ್ರೂ ದಾನಿಗಳು ಮುಂದೆ ಬನ್ನಿ, ಇವ್ರಿಗೆ ಆದಷ್ಟು ಸಹಾಯ ಮಾಡ್ಬೇಕು ಅಂತ ನಾವು ನಮ್ಮ ಈ Hi Karunadu ಚಾನಲ್ ಮುಖಾಂತರ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಸಹಾಯ ಮಾಡೋರು ಸರ್, ನಿಮ್ಮ ಗೂಗಲ್ ಪೇ ಫೋನ್ ಪೇ ನಂಬರ್ ದಯವಿಟ್ಟು ಹೇಳಿ ಸರ್.
ನಮ್ದು Google Pay number, PhonePe number 9008967304, 9008967304.
ಇನ್ನೊಂದ್ಸರಿ ಹೇಳಿ, ಏನಂತ ಬರುತ್ತೆ ಹೆಸರು?
ಮಹೇಂದ್ರ ಅಂತ ಬರ್ತದೆ, ಮಹೇಂದ್ರ ಬರ್ತದೆ.
ಮಹೇಂದ್ರ ಅಂತ ಹೆಸರು ಬರುತ್ತೆ. ದಯವಿಟ್ಟು ದಾನಿಗಳು ಮುಂದೆ ಬನ್ನಿ, ಸ್ವಲ್ಪ ಇವ್ರಿಗೆ ಸಹಾಯ ಮಾಡಿ. ಯಾಕಂದ್ರೆ ಕಷ್ಟ ತೀರಾ ತೀರಾ ಕಷ್ಟದಲ್ಲಿದ್ದಾರೆ, ತೀರಾ ಅಂದ್ರೆ ತೀರಾ ಕಷ್ಟದಲ್ಲಿದ್ದಾರೆ. ಕಷ್ಟನ ನೋಡಕ್ಕಾಗ್ತಾ ಇಲ್ಲ, ಅಷ್ಟೊಂದು ಇದ್ರಲ್ಲಿದ್ದಾರೆ.
ಅವ್ರಿಗೆ ಟ್ರೀಟ್ಮೆಂಟ್ ಗೆ ಔಷಧಿ, ಮೆಡಿಸನ್, ಆಯುರ್ವೇದಿಕ್ ಇದ್ರದ್ದು ಏನು ಕೊಟ್ರೆ ಅನುಕೂಲ ಚೆನ್ನಾಗಿ ಆಯ್ತಾರೆ. ಯಾಕಂದ್ರೆ ಎತ್ಕೊಂಡ್ ತಿರುಗ್ತಿದ್ದಾರನ ನನ್ನ ಒಂದು ಪ್ರೀತಿ ವಿಶ್ವಾಸದಲ್ಲಿ ನಾನು ಇಲ್ಲಿ ಗಿಡಮೂಲಿಕೆಯಲ್ಲಿ ನಾನು ಇಲ್ಲಿ ಕೊಟ್ಟ ಇದ್ರಲ್ಲಿ ಸ್ವಲ್ಪ ನಡೆಯೋ ಲೆವೆಲ್ಗೆ ಆಗವ್ರೆ. ನಡೆಯೋದಂದ್ರೆ ಕೈ ಬಿಟ್ರೆ ನಡೆಯಲ್ಲ, ನಾವಾಗ ಎತ್ತಬೇಕು, ಒಂದೊಂದ್ ಹೆಜ್ಜೆ ಇಡಿಸ್ಕೊಂಡು ಹೋಗ್ಬೇಕು. ಆದ್ರೆ ಎತ್ಕೊಂಡ್ ತಿರ್ಗೋರ್ಗೆ ಆ ಲೆವೆಲ್ ಬಂದವ್ರೆ ಅಂದ್ರೆ ಇನ್ನೂ ಲೆವೆಲ್ಗೆ ಚೆನ್ನಾಗಿರ್ತದೆ ಅಂದ್ರೆ ಮೆಡಿಸನ್ ಬೇಕು.
ತುಮಕೂರವ್ರಿಗೆ ಒಬ್ರಿಗೆ ಕಾಲ್ ಮಾಡಿದ್ದೆ, ಅಲ್ಲಿ ಕರ್ಕೊಂಬರಪ್ಪ ಅಂದ್ರು. ಅಲ್ಲಿ ಕರ್ಕೊಂಡ್ ಹೋಗಕ್ಕೆ ನನಗೆ ಗಾಡಿಗೆ ಟೈರ್ ಚೇಂಜ್ ಮಾಡಕ್ಕೂ ಆಗಲ್ಲ, ಟೈರ್ ಪೂರ್ತಿ ವೀಕ್ನೆಸ್ ಆಗೈತೆ, ಕರ್ಕೊಂಡ್ ಹೋಗ್ಬೇಕು, ವೀಕ್ನೆಸ್ ಆಗೈತೆ ಟೈರ್.
ಈ ಗಾಡಿಯಲ್ಲೇ ಕರ್ಕೊಂಡು ಹೋಗ್ಬೇಕು ನೀವು.
ಕರ್ಕೊಂಡ್ ಹೋದ್ರೆ ಅಲ್ಲಿ ಇದಾಯ್ತದೆ. ಆಮೇಲೆ FC ಇಲ್ಲ ಗಾಡಿಗೆ, ನಿಂತಾಗದಿಂದ ಇದಾಗ್ಬಿಟ್ಟೈತೆ, ಆಗ ಕಷ್ಟ.
ಹಿಡಿದು ಬಿಟ್ರೆ ಯಾರಾದ್ರೂ ಗಾಡಿ ಸೀಸ್ ಮಾಡ್ಬಿಡ್ತಾರೆ.
ಆಮೇಲೆ ನಮ್ ತಾಯಿನ ಇದ್ರಲ್ಲಿ ಕರ್ಕೊಂಡ್ ಹೋಗಿ ಅವ್ರು ಒಂದ್ ವಾರ 4 ದಿವಸ ಅಲ್ಲಿ ಬಿಡ್ಬೇಕಂತೆ, ಬಿಟ್ರೆ ಟ್ರೀಟ್ಮೆಂಟ್ ಚೆನ್ನಾಗ್ತದೆ ಅಂತ ಹೇಳಿದ್ರು. ಆಮೇಲೆ ಒಂದ್ಸತಿ ಬೆಂಗಳೂರು ಸೌತ್ ಕೇಂದ್ರ ಕಡೆಗೆ ಕರ್ಕೊಂಡೋಗಿದ್ದೆ, ಅಲ್ಲಿ 5,000 ಒಂದ್ಸತಿ ಟ್ರೀಟ್ಮೆಂಟ್ ತಗೊಂಡ್ರು ಆಯುರ್ವೇದಿಕ್ ಅಂತ. ಅಲ್ಲಿ 2 ಸತಿ ಬನ್ನಿ ಅಂದ್ರು, ತಿರ್ಗಾ ಹೋಗಕ್ ಆಗ್ಲಿಲ್ಲ. ಅಲ್ಲಿ ಮೆಡಿಸಿನ್ ಹೇಗೆ ಸೆಟ್ ಹಂಗ. ಆದ್ರೆ ತುಮಕೂರು ಹೇಳಿದ್ರು, ಅವ್ರು ಹೋಗಕ್ ಆಯ್ತಾ ಇಲ್ಲ. ಹೋಗಕ್ ಮನೆ ಬೀಗ ಹಾಕೊಂಡು ಇವ್ರನ್ನ ಕರ್ಕೊಂಡು ಪರಿಸ್ಥಿತಿಲಿ ಬಿಟ್ಟು ಹೋಗಕ್ ಆಗಲ್ಲ, ಲೇಡೀಸು ಇಲ್ಲ, ಅವ್ರು ಬಿಟ್ಟು ಹೋಗೋರೆ.
ಹೌದು ಹೌದು. ಫ್ರೆಂಡ್ಸ್, ದಯವಿಟ್ಟು ವೀಕ್ಷಕರೇ, ದಯವಿಟ್ಟು ಇಲ್ಲಿ ಕೇಳಿಸ್ಕೊಂಡ್ರಲ್ಲ ನೀವು, ಯಾವ್ದಾವ್ದಕ್ಕೂ ಏನೇನಕ್ಕೂ ನಾವು ಅನವಶ್ಯಕವಾಗಿ ಖರ್ಚು ಮಾಡ್ತೀವಿ. ದಯವಿಟ್ಟು ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ, ದಾನಿಗಳು ಮುಂದೆ ಬಂದು ಆದಷ್ಟು ಇವ್ರಿಗೆ ಒಂದು ಸಹಾಯ ಮಾಡ್ಬೇಕು ಅಂತ ಇನ್ನೊಂದ್ಸಾರಿ ನಾನು ಕೈ ಮುಗಿದು ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ನಮಸ್ತೆ.
ಅದ್ರ ಜೊತೆ ಇನ್ನೂ ಒಂದು ಹೇಳ್ತೀನಿ ಅವ್ರಿಗೆ, ನಮ್ದು ಯಾವ್ದೇ ಇದಾಗ್ಲಿ, ನಮ್ ಕರ್ನಾಟಕದಲ್ಲಿ ಇಂಡಿಯಾದಲ್ಲಿ ಯಾವ್ದೇ ತಾಯಿ, ಎತ್ತು ತಾಯಿಗಾಗ್ಲಿ, ಹೆಣ್ಣು ಮಕ್ಳಿಗಾಗ್ಲಿ, ಗಂಡು ಮಕ್ಳಾಗ್ಲಿ, ಸೊಸೆದರಲ್ಲಿ ತಂದೆ ತಾಯಿನ ಬೀದಿ ಪಾಲ್ ಮಾಡ್ಬೇಡಿ.
ಹೌದು ಹೌದು.
ಅವ್ರು ಬೀದಿ ಪಾಲ್ ಮಾಡಿ. ಈಗ ಹೆಂಡತಿ ಮಾತು ಕೇಳ್ಕೊಂಡು ನಾನು ಈಗ ಇವತ್ತು ಹೋಗಿದ್ರೆ ನಮ್ ತಾಯಿ ಇಲ್ಲ, ಹೆಂಡತಿ ಇಲ್ಲ, ಇವತ್ತಿಲ್ಲ ಇನ್ನೊಬ್ರು ಬರ್ತಾರೆ, ಬೇರೆಯವ್ರನ್ನ ಕಟ್ಕೋಬಹುದು. ಅದಕ್ಕೋಸ್ಕರ ಕಂಪ್ಲೇಂಟ್ ಕೊಟ್ಟು ಹೆಂಡತಿ ಹೋದ್ರು ಹೋಗ್ತಾರೆ. ಇನ್ನೂ ಒಂದು ನಮ್ ತಾಯಿರವ್ರಿಗೆ ನಾನು ಒಬ್ನೇ ನನ್ನ ತಾಯಿನ ಸಾಕ್ತೀನಿ, ಮುಂದಕ್ಕೆ ಯಾವ್ದಾರ ಆದ್ರೆ ನನ್ಗೆ ನನ್ ಬಡತನಕ್ಕೆ ತಕ್ಕಂತೆ ನನ್ ಜಮೀನು ಮನೆ ಉದ್ಧಾರ ಮಾಡ್ಕೊಂಡು ಲೈಫ್ ಸೆಟ್ಲ್ ಆಯ್ತಾನೆ ಅಂದ್ರೆ ಅಂತವ್ರಿಗೆ ಸಿಕ್ಕರೆ ನಾನು ಯಾರು ಬೇಕಾದ್ರೂ ಆಗಕ್ ರೆಡಿ ಇದೀನಿ. ಕ್ಯಾಶ್ ಜಾಸ್ತಿ ಏನು ಬೇಡ, ನನ್ ಜಮೀನ್ಗೆ ಒಂದ್ ಬೋರ್ ಇದ್ದು ಬಿಟ್ರೆ ಇವತ್ತು ನನ್ಗೆ ದುಡಿಯಂತ ನೆಮ್ಮದಿ, ಮನೇಲೆ ಜಮೀನಲ್ಲೇ ದುಡ್ಕತ್ತೀನಿ, ನಾನೇ 4 ಜನಕ್ಕೆ ಕೆಲಸ ಕೊಡೋ ಲೆವೆಲ್ಗೆ ಆಗೋಯ್ತೀನಿ, ಆ ತರ ಇದಾಗೋಯ್ತಿದೀನಿ. ಆದ್ರೆ ಒಂದ್ ಜಮೀನಿಗೆ ಬೋರ್ ಹಾಕ್ಸಕ್ಕೆ ಯಾರು ಸಹಾಯ ಮಾಡಿಲ್ಲ. ನಾನು MLA ಕೇಳಿ ನೋಡ್ದೆ, ಎಲ್ಲಾ ಕಡೆಗೆ ನೋಡ್ದೆ, ಅವ್ರ ಏನಾದ್ರು ಕಾನೂನು ರೀತಿಲಿ ನೋಡ್ತಾರೆ, ಆದ್ರೆ ನಮ್ಗೆ ಯಾವ್ದ್ರ ರೀತಿಲಿ ಬರಕ್ಕಿಲ್ಲ. ಅವ್ರನ್ನ ತಾಯಿ ಕರ್ಕೊಂಡು ಎಲ್ಲೂ ಸುತ್ತಕ್ಕಾಗಲ್ಲ,
ಇಲ್ಲ, ಇಲ್ಲಿ ಏನಾಗಿದೆ ಅಂದ್ರೆ ಬಡವರಿಗೆ ಒಂದು ಕಾನೂನು, ಶ್ರೀಮಂತರಿಗೆ ಒಂದು ಕಾನೂನು ಅಂತ ಇದೆ ಸರ್.
ಒಂದ್ ಕಾನೂನು
ಅದ್ರ ಬಗ್ಗೆ ನಾವು ಮಾತಾಡಕ್ ಆಗಲ್ಲ, ಅದು ಮಾತಾಡಿ ಪ್ರಯೋಜನನೂ ಇಲ್ಲ.
ಮಾಡಕ್ಕಾಗಲ್ಲ, ಪ್ರಯೋಜನ ಇಲ್ಲ.
ದೇವರು ನಿಮ್ಗೆ ಒಳ್ಳೇದ್ ಮಾಡ್ತಾರೆ. ದಯವಿಟ್ಟು ಧೈರ್ಯದಿಂದ ಇರಿ. ನಿಮ್ಮ ತಾಯಿನ ದಯವಿಟ್ಟು ಯಾವುದೇ ರೀತಿಯಲ್ಲಿ ನೀವು ಇದು ಮಾಡಬೇಡಿ, ಕಡೆಗಣಿಸಬೇಡಿ.
ಇಲ್ಲ ಇಲ್ಲ, ಆತರ ಇಲ್ಲ.
ಆದಷ್ಟು ಜೋಪಾನವಾಗಿ ನೋಡ್ಕೊಳ್ಳಿ ಅಂತ ನಾನು ಕೇಳ್ತಾ ಇದ್ದೀನಿ.
ಆಮೇಲೆ ಜಮೀನು
ಧೈರ್ಯ ತಗೊಳ್ಳಿ ಸರ್. ಆಮೇಲೆ ಸಂಘದವ್ರು ಬಂದು ಟಾರ್ಚರ್ ಕೊಟ್ರೆ ದಯವಿಟ್ಟು ನಮ್ಗೆ ತಿಳಿಸಿ, ನಾವು ಇದ್ ಮಾಡ್ತೀವಿ ಅದಕ್ಕೆ.
ಸರಿ ಸರಿ,
ನೀವೇನು ವರಿ ಮಾಡಬೇಡಿ. ಸದ್ಯಕ್ಕೆ ಅವರ ಪರಿಸ್ಥಿತಿ, ಅವ್ರಿಗೇನು ಮನುಷ್ಯತ್ವ, ಮಾನವೀಯತೆ ಅನ್ನೋದು ಯಾವ್ದಿಲ್ವೋ ಅವ್ರಿಗೆ.
ಯಾವ್ದು ಇಲ್ಲ ಅವ್ರಿಗೆ ಜನಗಳು
ಪರಿಸ್ಥಿತಿ ನೋಡ್ಲಿ ಅವ್ರಿಗೆ, ಅವ್ರ ಕಣ್ಣಾರೆ ನೋಡಿದ್ರೆ ಅವ್ರಿಗೆ ಗೊತ್ತಾಗಲ್ವ ಅವ್ರಿಗೆ ಏನಿದೆ ಅಂತ ಹೇಳ್ಬಿಟ್ಟು.
ನೋಡಿ. ನಾನು ಅದು ಹೇಳ್ದೆ, ಹೆಗ್ಡೆ ನೋಡಿ ಅವ್ರಿಗೆ ಧರ್ಮಸ್ಥಳ ಈ ಮೇನ್ ಮೆಂಟರ್ಗೆ ತೋರಿಸಿ, ನಾವ್ ಏನೈತೆ ಎಲ್ಲಾನು ನಮ್ ವಿಡಿಯೋ ಮಾಡಿ ಅವ್ರಿಗೆ ಹಾಕಿ ಅಂತಲೂ ಹೇಳಿದೆ.
ನೀವು ಕಟ್ಟಬೇಡಿ ಅಂತ ನಾನು ಹೇಳಲ್ಲ, ನಿಮಗೆ ಅನುಕೂಲ ಆದ್ಮೇಲೆ ಕಟ್ಟಿ, ಆಯ್ತಾ?
ನಾನು ಅದನ್ನೇ ಹೇಳ್ತಾ ಇರೋದು,
ಬಟ್ ಇವಾಗ ಸದ್ಯಕ್ಕೆ ಯಾವ್ದಕ್ಕೂ ಹೋಗ್ಬೇಡಿ ನೀವು.
ಇವತ್ ನಾನ್ ಕಟ್ಟಕ್ಕೂ ಆಗಲ್ಲ ಅಂತಲೇ ಹೇಳ್ತಾರೆ.
ಈ ಫಸ್ಟ್ ನಿಮ್ ತಾಯಿನ ಆರೈಕೆ ಮಾಡ್ಕೊಳ್ಳಿ ಅಷ್ಟೇ.
ಅದೇ ಅದೇ.
ಓಕೆ ಓಕೆ, ಧನ್ಯವಾದಗಳು ಸರ್. ಓಕೆ ಓಕೆ.
ನಮಸ್ಕಾರ.